ಹಾಂ,
ನೋಡಿ ಇಲ್ಲಿ ಹರಿಹರ ಇಬ್ಬರನ್ನು ಒಂದೇ ಕಲ್ಲಲ್ಲಿ ಕೆತ್ತನೆ ಮಾಡಿದ್ದಾರೆ ನೋಡಿ.
ಹೌದು
ಅರ್ಧ ಶಿವ, ಅರ್ಧ ವಿಷ್ಣು.
ಹೌದು. ಹ್ಞೂ
ಶಿವ ಅಂದರೆ ತ್ರಿಶೂಲ, ಡಮರುಗ, ವಾಹನ ನಂದಿ.
ಹ್ಞೂ ನಂದಿ.
ವಿಷ್ಣು ಅಂದರೆ ನೋಡಿ ಶಂಖ, ಗದೆ, ಚಕ್ರ, ಗರುಡ ಸ್ಕೆಚ್ ಹಾಕಿದರು.
ಹೌದು. ಸ್ಕೆಚ್ ಫಿನಿಶಿಂಗ್ ಆಗಿಲ್ಲ.
ಕೆಲಸ ಫಿನಿಶಿಂಗ್ ಆಗಿಲ್ಲ. ಇವರನ್ನೇ ಹರಿಹರ ಅಂತೇಳಿ, ಇವ್ರ ಮಗನೇ ಅಯ್ಯಪ್ಪ ಅಂತ ಹೇಳ್ತಾರೆ.
ಹ್ಞೂ ಅಯ್ಯಪ್ಪ, ಹರಿ ಹರಿಹರ ಸುತ.
ಹರಿಹರ ಪುತ್ರ ಅಯ್ಯಪ್ಪ, ಹರಿಹರ ಪುತ್ರ.
ಹ್ಞೂ
ನೋಡಿ ತ್ರಿಮೂರ್ತಿ ಮತ್ತೆ ರಿಪೀಟ್ ಇದೆ.
ಹ್ಞೂ
ಶಿವ ಮಧ್ಯೆ ಇದ್ರು, ಇಲ್ಲಿ ಬ್ರಹ್ಮನ ಮಧ್ಯದಲ್ಲಿ ಜೋಡಿಸಿ ವಿಷ್ಣು ಈ ಕಡೆ, ಶಿವ ಆ ಕಡೆ ಲಾಸ್ಟ್ ಇದೆ.
ಹಾಂ, ಲಾಸ್ಟು
ತ್ರಿಮೂರ್ತಿಗಳು ಬರ್ತಾರೆ ನೋಡಿ. ಇಲ್ಲಿ ರಾಮಾಯಣ ಕತೆ ಕೂಡ ಇದೆ ಇಲ್ಲಿ, ಇಲ್ಲೇ ಇದೆ.
ಯಾವುದ್ರಲ್ಲಿ ಸರ್? ಇದ್ರಲ್ಲ?
ಈ ಲೈನಲ್ಲೇ ಎಲ್ಲ ಕತೆಗಳು ನಾನು ಹೇಳ್ತೇನೆ. ಮಹಾಭಾರತ, ರಾಮಾಯಣ, ಭಕ್ತ ಪ್ರಹ್ಲಾದ ಅದೆಲ್ಲ ಇದೇ ಕಥೆಯಲ್ಲಿ ಬರುತ್ತೆ ಲೈನಲ್ಲೇ.
ಹಾಂ ಹ್ಞೂ
ನೋಡಿದ್ದು ವಾಲಿ ಸಂಹಾರ ಕತೆ.
ಇದು ಹಾಂ ಹೌದು.
ಇವರಿಬ್ಬರು ಅಣ್ಣ ತಮ್ಮ, ವಾಲಿ ಸುಗ್ರೀವ. ಈ ವಾಲಿಗೆ ಒಂದು ವರ ಇರುತ್ತೆ ಸೂರ್ಯದೇವನಿಂದ.
ಹ್ಞೂ ಹ್ಞೂ
ಅವನ ಎದುರುಗಡೆ ಯಾರು ಯುದ್ಧ ಮಾಡಲಿ, ಅವನ ಅರ್ಧ ಶಕ್ತಿ ಅವನಿಗೆ ಬರ್ತಾ ಇದೆ, ಯಾರು ಅವನನ್ನು ಕೊಲ್ಲಕ್ಕಾಗ್ತಿರ್ಲಿಲ್ಲ.
ಓ ಹಾಂ ಹಾಂ.
ನೋಡಿ ರಾಮ ಏಳು ತಾಳೆ ಮರಗಳ ಮರೆಯಲ್ಲಿ ನಿಂತು ಬಾಣ ಹೊಡೆದು ಕೊಲ್ತಾನೆ ನೋಡಿ.
ಓ, ಇದು ಬಾಣ ಹೊಡಿತಾ ಹೋಗಿರೋದು.
ಹಾ, ಬಾಣ ಹೊಡೆದಿರೋದು ಆ ಏಳು ತಾಳೆ ಮರನ ಛೇದಿಸ್ಕೊಂಡು ಬಂದು ಅವನಿಗೆ ಹೊಡೆದಿದ್ದು.
ಓ,
ಈ ಬಾಣ ಎಷ್ಟು ವಿಷ ಆಯಿತು ಅಂದರೆ ಹಾವಿನಷ್ಟು ವಿಷ ಆಯಿತು ಅದರಲ್ಲಿ. ಆ ಬಾಣದ ಹೆಸರು ಆ ಸರ್ಪಾಸ್ತ್ರ, ಆ ಬಾಣದ ಹೆಸರು.
ಆ ಬಾಣದಲ್ಲಿ ಸರ್ಪಾಸ್ತ್ರ.
ಹಾಗಾಗಿ ಹಾವು ಸಹ ಅಲ್ಲಿ ಕೆತ್ತನೆ ಮಾಡಿದ್ದಾರೆ.
ಹೌದು ಹೌದು.
ಇದನ್ನೇ ಸಪ್ತ ತಾಳ ಛೇದ ಅಂತ ಹೇಳ್ತಾರೆ.
ಹ್ಞೂ
ರಾಮಾಯಣದಲ್ಲಿ ಇದೆ.
ಅಂದ್ರೆ ವಾಲಿನ ಯಾರು ಸಾಯಿಸಕ್ಕಾಗಲ್ಲ ಅಂತೇಳಿ ಮರೆಯಲ್ಲಿ ನಿಂತ್ಕೊಂಡು ಸ ಅದು ಒಂಥರ ಮೋಸದಿಂದ ಸಾಯಿಸ್ದಂಗೆ.
ಹಾಂ, ಮರೆಯಲ್ಲಿ ನಿಂತು ಕೊಲ್ತು, ಮೋಸನೇ ಅದು. ಯಾಕಂದ್ರೆ ಎಲ್ಲಾದ್ರೂ ಅವನಿಗೆ ವರ ಇರುತ್ತಲ್ಲ.
ಹಾ.
ಈಗ ನೋಡಿ ಹೆಂಗೋ ಬಾಣ ತಾಗದಾಗ ಒಂದು ತಿರುಗಿ ನೋಡ್ತಾನೆ, ಯಾರು ಹೊಡೆದು ನೋಡೋದಕ್ಕೆ. ಬಟ್ ಇಲ್ಲಿ ಯಾರು ಕಾಣಿಸಲ್ಲ, ಮರ ಅಡ್ಡ ಇರ್ತದೆ, ಹಾಗೆ ಇವನು ಸಾಯ್ತಾನೆ.
ಹ್ಮ್ ಹೌದು. ಹಾ, ಅಂದ್ರೆ ಯಾರು ಸಾಯಿಸಿದ್ದು ಅಂತ ವಾಲಿಗೆ ಗೊತ್ತೇ ಆಗಲ್ಲ.
ಅವನೇನಾದ್ರು ಕಂಡಿದ್ರೆ ರಾಮ ಅರ್ಧ ಶಕ್ತಿ ಗೊತ್ತಾಗಲ್ಲ, ಗೊತ್ತಾಗಲ್ಲ, ಆಮೇಲೆ ಗೊತ್ತಾಗುತ್ತೆ.
ಹಾ,
ಆದ್ರೆ ಅಷ್ಟೊತ್ತಿಗೆ ಸತ್ತು ಬಾಣ ಹೊಡೆದಾಗಿರುತ್ತೆ.
ಹೌದೌದು.
ಆಮೇಲೆ ಅವನು ಹೇಳ್ತಾನೆ, ನನಗೆ ಹೇಳಿದ್ರೆ ಅವನು ಸೀತೆ ಹುಡ್ಕೋದಕ್ಕೆ ಮಾತ್ರ ಇವರಿಗೆ ಹೆಲ್ಪ್ ತಗೊಳ್ಳೋದಕ್ಕೆ ಬಂದು ಈ ಥರ ಕೊಲ್ತಾನಲ್ಲ, ಬರೀ ರಾವಣಗೆ ನಾನು ಬರೀ ಹೇಳಿದ್ರೆ ತಂದು ನೀವು ಸೀತೆನ ತಂದು ಬಿಡೋನು ಅಂತ ಕೇಳ್ತಾನೆ.
ಹ್ಮ್ ಹೌದು. ಹ್ಮ್
ನೀನು ಸುಮ್ಮನೆ ನಾನು ಮೋಸದಲ್ಲಿ ಕೊಂದೆ ಅಂತ.
ಹ್ಮ್
ಈ ಮೋಸದಲ್ಲಿ ಇವನು ಕೊಂದಿದ್ದಕ್ಕೆ ಮುಂದಿನ ಜನ್ಮ ಕೃಷ್ಣ ಜನ್ಮದಲ್ಲಿ ಇವನು ಬೇಡ ಬೇಡನ ರೂಪದಲ್ಲಿ ಬಂದು ಕೃಷ್ಣನ ಕೊಲ್ತಾನೆ.
ಹ್ಮ್ ಓ, ಅಂದ್ರೆ ರಾಮ ಆದ್ಮೇಲೆ ಕೃಷ್ಣನ ಅವತಾರ ತಾಳ್ದಾಗ.
ಹಾಂ, ಕೃಷ್ಣನ ಅವತಾರ ತಾಳ್ತಾನಲ್ಲ, ಅವಾಗ ಇವನು ಬೇಡನ ರೂಪದಲ್ಲಿ ಬರ್ತಾನೆ.
ಹ್ಮ್ ಹಾ
ಆಗ ಇವನೆಲ್ಲ ಇವ್ರ ಜನ ಎಲ್ಲ ಹೊಡೆದಾಡಿ ಸತ್ತು ಎಲ್ಲ ಒಂದು ಕಡೆ ಹೋಗಿರ್ತಾರೆ.
ಹ್ಮ್ ಹ್ಮ್ ಹೌದು.
ಇವನಿಗೂ ವಯಸ್ಸಾಗಿರುತ್ತೆ ಕೃಷ್ಣನಿಗೆ. ಒಂದು ಮರದ ಕೆಳಗೆ ಮಲಗಿರ್ತಾನೆ.
ಹಾ
ಅವನ ಪ್ರಾಣ ಈ ಹೆಬ್ಬೆಟ್ಟಿನಲ್ಲಿ ಇರುತ್ತೆ.
ಹಾ
ಇನ್ನು ಕಾಲು ಹಿಡ್ಕೊಂಡು ಮಲಗಿದಾಗ ಆ ಇದಿದೆ ಬೆಳ್ಳು ಪಕ್ಷಿ ಥರ ಕಾಣುತ್ತೆ.
ಹಾ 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 ವಾಲಿ.
ಅವನು ಬೇಡನ ರೂಪದಲ್ಲಿ ಇರ್ತಾನೆ ವಾಲಿ. ಆ ಪಕ್ಷಿ ಅಂತ ತಿಳ್ಕೊಂಡು ಅದು ಬಾಣ ಹೊಡಿತಾನೆ, ಅವನು ಸಾಯ್ತಾನೆ.
ಅಂದ್ರೆ ಅದರ್ಥ ದೇವರಾದ್ರೂ ಸರಿ ಮೋಸ ಮಾಡಿದವರು ಇಲ್ಲ ಇಲ್ಲೇ ಅನುಭವಿಸ್ ಹೋಗ್ಬೇಕು ಅನ್ನೋದು.
ಮೋಸ ಮಾಡಿದ್ರೆ ಮೋಸ ರಿವರ್ಸ್ ಅನುಭವಿಸ್ ಹೋಗ್ತಾರೆ ಅನ್ನೋದಕ್ಕೆ ಇದೆ. ಈ ಜನ್ಮ ಅಲ್ಲ, ಮುಂದಿನ ಜನ್ಮನಾದರೂ ಅದನ್ನು ಅನುಭವಿಸ್ಲೇಬೇಕು.
ಹೌದಾ? ಅನುಭವಿಸು.
ಪಾಪ ಕರ್ಮಗಳಿಂದ ನಾವು ಎಲ್ಲಿಂದಲೂ ತಪ್ಪಿಸ್ಕೊಳಕ್ಕಾಗಲ್ಲ ಅನ್ನೋದು ಅಲ್ಲಿ ಅದೊಂದು ರೀಸನ್.
ಹೌದು.
ವಾಲಿ ಸಮ್ಮಾನ ಕಥೆ.
ಹ್ಮ್
ಒಂದೊಂದು ಕಲ್ಲಲ್ಲೂ ಕತೆ ಕೆತ್ತನೆ ಮಾಡಿದ್ದಾರೆ ನೋಡಿದ್ರು.
ಹೌದು.
ನಗ್ನ ಕಾಳಭೈರವ ನೋಡಿ, ಕಾಲಭೈರವ ಶಿವ ಅವ್ರ ಬಲದ ಕೈಲಿ ಮೇಲೆ ಒಂದು ವೀಲ್ ಇದೆ ನೋಡಿ, ಚಕ್ರ.
ಹ್ಮ್ ಹಾ ಹೌದೌದು
ಅದು ಈಗಿನ ಸೈಕಲ್ ಫ್ರೀ ವೀಲ್ ಬರುತ್ತೆ ನೋಡಿ, ಚೈನ್ಸ್ ಪ್ಯಾಕೆಟ್, ಆ ಗೇರ್ ಬಾಕ್ಸ್ ಥರ ಇದೆ.
ಹೌದೌದು. ಆ ಡಿಸೈನ್ ಹಾಗೇ ಇದೆ ಅದು.
ಬಟ್ ಸೈಕಲ್ ಕಂಡುಹಿಡಿದಿದ್ದು ನಾವು, ಹೌದು, ಸೈಕಲ್ ಕಂಡುಹಿಡಿದಿದ್ದು ಹದಿನೇಳನೇ ಶತಮಾನದಲ್ಲಿ.
ಹ್ಮ್
ಅದರ ವೀಲ್ ನೋಡಿ ಹನ್ನೆರಡನೇ ಶತಮಾನ. ಒಳಗೊಂದು ವೀಲು, ಹೊರಗಡೆ ಒಂದು ವೀಲು.
ಹಾ
ಇದನ್ನೇ ಕಾಲಚಕ್ರ ಅಂತ ಹೇಳ್ತಾರೆ, ಟೈಮ್ ವೀಲ್.
ಹೌದು.
ಇವರೇ ಕಾ
ಎಲ್ಲ ನಾವೇ ಕಂಡುಹಿಡಿದೀವಿ, ಬೇರೆ ದೇಶದವರೆಲ್ಲ.
ಅವ್ರು ಏನು ಅವ್ರಿಗೇನು ಇಷ್ಟನೇ ಇಲ್ಲ ಅವ್ರಿಗೆ.
ಹೌದು, ನಾವು ಆಧಾರ ಇದೆ ನಮ್ಮ ಹತ್ರ ಇಲ್ಲಿ.
ಬಟ್ ನಮ್ಮಲ್ಲಿ ಈ ಇತಿಹಾಸ ಇದೆ, ಆಧಾರ ಇದೆ, ಸಾಕ್ಷಿ ಇದೆ.
ಹೌದು.
ಅವ್ರಿಗೇನು ನಾವು ಹೇಳ್ಕೊಟ್ಟಿರ್ಲಿಲ್ಲ ಅವ್ರು ಮಾಡೋದಕ್ಕೆ, ಅವ್ರಿಗೆ ಗೊತ್ತಿತ್ತದು.
ಹಾಂ. ಹ್ಮ್.
ಇದನ್ನೇ ಕಾಲಚಕ್ರ, ಟೈಮ್ ವೀಲ್. ಇದು ಕಾಲಭೈರವ ಇವು.
ಹಾಂ. ಓಕೆ. ಕಾಲಭೈರವೇಶ್ವರ.
ಹ್ಞೂ, ಕಾಲಭೈರವೇಶ್ವರ ಟೈಮ್, ಅದು ಟೈಮನ್ನು ಕಂಟ್ರೋಲ್ ಇಟ್ಟಿದ್ದು ಇವರೇ ಕಾಲಭೈರವ.
ಹ್ಮ್. ಓ ಹಂಗೆ.
ಆದಿನ ಚುಚ್ಚಿ ಮಾಡ್ತಾರೆ ಇದೆ ನೋಡಿ ಕಾಲಭೈರವೇಶ್ವರ, ಅದೇ ಇವರು.
ಹೌದು ಹೌದು, ಕಾಲಭೈರವೇಶ್ವರ. ಹ್ಮ್.
ನಗ್ನ ಕಾಲಭೈರವ ಅಂತಾರೆ ಅಷ್ಟೇ, ಅಂದರೆ ಬಟ್ಟೆ ಇರಲ್ಲ ಅವರು, ವೆಕೆಟ್.
ಹ್ಮ್. ಹೌದು. ನಗ್ನ ಕಾಲಭೈರವೇಶ್ವರ.
ಹಾಂ, ನಗ್ನ ಕಾಲಭೈರವೇಶ್ವರ ನೋಡಿದ್ದು ನರಸಿಂಹ ಅವತಾರ ಮತ್ತೆ ರಿಪೀಟ್ ಆಗಿದೆ.
ಹ್ಮ್.
ಈ ಟೆಂಪಲಲ್ಲಿ ಹದಿನಾಲ್ಕು ಬಾರಿ ರಿಪೀಟ್ ಆಗಿದೆ ಇದು.
ಹಾಂ ಹಾಂ ಹಾಂ.
ಅವ್ರ ಮಂದೇವರಾದ್ರಿಂದ ಹೆಚ್ಚು ಶಿಲ್ಪಿಗಳು ಇದನ್ನೇ ಕೆತ್ತನೆ ಮಾಡಿದ್ದಾರೆ. ಬಟ್ ಮಾಲೆ ಎಲ್ಲ ಕಡೆ ಒಡೆದೋಗಿದೆ, ಎಲ್ಲ ಕಡೆ ಕಟ್ಟಾಗಿದೆ.
ಹೌದು.
ಮತ್ತು ಶಿವ ಅವ್ರ ಎಡದ ಕಡೆ ಒಂದು ಕಪಾಳ ದಂಡ ಇದೆ ನೋಡಿ, ಸ್ಕಲ್ ಕಪಾಳ ದಂಡ.
ಹ್ಮ್. ಹೌದು ಹೌದು.
ಅದರಲ್ಲಿ ಒಂದು ಹಾವು ನೋಡಿ, ಕಣ್ಣಲ್ಲಿ ಒಳಗಡೆ ಹೋಗಿ ಆ ಕಿವಿನಲ್ಲಿ ಆಚೆ ಬಂದಿದೆ,
ಆ ಕಣ್ಣೊಳಗಡೆ ಹೋಗಿ ಕಿವಿಯಿಂದ ಆಚೆ ಬಂದಿರೋದು ಅದು.
ಕಿವಿಯಿಂದ ಬಂದಿದೆ. ಯಾಕಂದರೆ ಕಪಾಳ ದಂಡ ಅಂದರೆ ಬುರುಡೆ, ಅದು ಒಳಗಡೆ.
ಹಾಂ.
ನಾನು ಬುರುಡೆ ತೋರಿಸಿದ್ನಲ್ಲ ಒಳಗೆ ಈ ಥರ ಹಾಲು ಇರುತ್ತೆ.
ಹೌದು.
ಈ ಹಾವು ನೋಡಿ ಓಡಾಡ್ತಿದೆ.
ಹ್ಮ್.
ಶಿವನನ್ನು ನಾಗಾಭರಣ ಅಂತ ಹೇಳ್ತಾರೆ.
ಹ್ಮ್. ಹ್ಮ್.
ಅಲ್ಲಿ ಹಾವು ಇರುತ್ತೆ ಅವನ ಕೈಲಿ.
ಹ್ಮ್.
ನೋಡಿ ಎಲ್ಲೆಲ್ಲಿ ಗ್ಯಾಪ್ ಇದೆ ಅಲ್ಲಿ ಓಡಾಡ್ತಿದೆ ನೋಡಿ. ಕಣ್ಣಿಂದ ಕಿವಿ ಬಂದಿದೆ ನೋಡಿ, ಇಲ್ಲಿ ಕಿವಿ.
ಅವ್ರಿಗೆ ಕಾನ್ಸೆಪ್ಟ್ ಯಾವ ಥರ ಬರುತ್ತೋ ಆ ರೀತಿ ಕೆತ್ತೆ ಕೆತ್ತನೆ ಮಾಡಿದ್ದಾರೆ
ಹಾಂ, ಯಾವ ಥರ ಮಾಡುತ್ತೋ ಆ ಥರ ಮಾಡಿದ್ದಾರೆ. ಹೌದು ಹೌದು. ನೋಡಿ ಲೋಕಲ್ ಅನ್ನೋದಕ್ಕೆ ನೋಡಿ ಹುಣಸೆ ಬೀಜ ಆಟ ಆಡ್ಕೊಂಡು ಲೋಕಲ್ ಹಾಳು ಮಾಡಿದ್ದಾರೆ.
ಇದು.
ಹಾಂ, ಅಳಗುಳಿ ಮನೆ ಅಂತ ಆಟ ಆಡ್ಕೊಳ್ಳೋದು.
ಹ್ಮ್.
ಈ ಕಲ್ ತಗೊಂಡದ ಗುಳಿ ಮಾಡ್ಕೊಂಡಿದ್ದ ಇದರಲ್ಲಿ ಕಲ್ ಹೊಡೆಯೋದು,
ಅಂದರೆ ಇದೆಲ್ಲ ಗೌರ್ಮೆಂಟ್ ಅಥಾರಿಟಿ ತಗೊಳಕ್ಕಿಂತ ಮುಂಚಿತವಾಗಿ.
ಮುಂಚೆನೇ ಹೊಡೆದಿದೆ. ಹೌದು ನೋಡಿ, ಇಲ್ಲೊಂದು ಕೋತಿ ಚೇಷ್ಟೆ, ಕಪಿ ಚೇಷ್ಟೆ ಅಂತ ಒಂದು ಕಥೆ ಇದೆ ನೋಡಿ.
ಹ್ಮ್.
ಒಬ್ಬ ಸುಂದರವಾದ ಹುಡುಗಿ, ಈ ಕಡೆ ಬನ್ನಿ, ಆ ಸೀರೆ ಉಟ್ಕೋತಿದ್ದಾಳೆ ಸ್ನಾನ ಮಾಡಿ.
ಹಾಂ, ಕಾಣಿಸ್ತಾ ಇದೆ. ಹೌದು.
ಆ ಸೀರೆ ಸೆರಗಿಡಿದು ಒಂದು ಮಂಗ ಎಳಿತಿದೆ ನೋಡಿ.
ಹಾಂ, ಕೆಳಗಡೆ ಎಳಿತಾ ಇದೆ ಅದು.
ಅದನ್ನು ಹೊಡೆಯೋದಕ್ಕೆ ಆಕೆ ಎಗರಿ ಬಳ್ಳಿದ ಕೋಲ್ ಮುರಿತಾರೆ ನೋಡಿ ಮೇಲೆ ಮೇಲೆ ಈ ಥರ ಜಂಪ್ ಮಾಡಿದ್ರೆ ನೋಡಿ ಚಪ್ಪಲಿಗೂ ಕಾಲಿಗೂ ಗ್ಯಾಪ್ ಕಾಣಿಸುತ್ತೆ ನೋಡಿ.
ಹ್ಮ್. ಹಾಂ, ಮೇಲ್ಗಡೆ. ಹ್ಮ್. ಹಾಂ, ಜಂಪ್ ಮಾಡ್ತಾ ಇರೋದು ಅದು.
ಹಾಂ, ಗ್ಯಾಪ್ ತೋರಿಸಿದೆ ನೋಡಿ.
ಓ.
ಸೊಂಟದಲ್ಲಿ ಸೀರೆ ಬಾರ್ಡರ್ ಡಿಸೈನ್ ಮಾಡಿದೆ ನೋಡಿ, ಆ ಬಾರ್ಡರ್ ಡಿಸೈನ್ ಇದೆ.
ಹ್ಮ್.
ಒಂದು ಕೈಲಿ ಸೀರೆ ಸೆರಗಿಡ್ಕೊಂಡಿದ್ದಾಳೆ, ಇನ್ನೊಂದು ಕೈಲಿ ಕೋಲ್ ಮುರಿಯೋ ಕೈ ಎತ್ತಿದ್ದಾಳೆ ಮೇಲೆ.
ಹಾಂ. ಹ್ಮ್.
ಒಂದು ಕೈ ಮೇಲೆ ಹೋದರೆ ನೋಡಿ ಹೊಟ್ಟೆಲಿ ಚರ್ಮ ಸುಕ್ಕು ಬರುತ್ತೆ ನೋಡಿ, ಆ ಸ್ಕಿನ್ ಫೋಲ್ಡಿಂಗ್ ತೋರಿಸಿದಾರೆ ತೋರಿಸಿದಾರೆ.
ಹೌದು ಹೌದು. ಅದನ್ನು ಕೂಡ ತೋರಿಸಿದೆ.
ಹೌದು. ಮತ್ತೊಂದು ಕಥೆ ಹೇಳ್ತಾರೆ ನೋಡಿ, ಸುಂದರವಾದಂಥ ಹುಡುಗಿ ನೋಡಿದ್ರೆ ಪುರುಷರ ಮನಸ್ಸಿದೆಯಲ್ಲ ಈ ಥರ ಕೋತಿ ಬುದ್ಧಿ ಆಗುತ್ತೆ ಅಂತ ತೋರಿಸಿದ್ರು.
ಹ್ಮ್. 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 ಓ, ಅದನ್ನು ಸೂಚಿಸುತ್ತದು.
ಹಾಂ, ಕಪಿ ಚೇಷ್ಟೆ ಅಂತ ಆ ಕತೆ ತೋರಿಸಿದ್ರು ನೋಡಿ.
ಹ್ಮ್. ಅದು ಶಿಲ್ಪಿಯ ಮನಸ್ಸು.
ನರಸಿಂಹ, ಹಾಂ ಹೌದು ನೋಡಿದು ನರಸಿಂಹ ಅವತಾರ ಮತ್ತೆ ರಿಪೀಟ್ ಆಗಿದೆ.
ಹೌದು.
ಇದರಲ್ಲಿ ಬಾಡಿ ಓಪನ್ ಆಗಿದೆ ನೋಡಿ. ನಾವು ಆಪ್ರೇಷನ್ ಮಾಡ್ತೀವಲ್ಲ ಆ ಥರ ಕೈ ಒಳಗಡೆ ಹೋಗಿ ಬಗಿತಿರೋದು ಕಾಣಿಸುತ್ತೆ.
ಹಾಂ. ಹೌದು.
ಆ ಕರಳು ಮಾಲೆ ಕರೆದು ಒಡೆದೋಗಿದೆ ನೋಡಿ.
ಹ್ಮ್.
ಬೆರಳಿಂದ ತೊಡೆ ಹಿಡ್ಕೊಂಡಿದ್ದು ನೋಡಿ, ಬೆರಳು ತೊಡೆ ಒಳಗಡೆ ಹೋಗಿದೆ.
ಹೌದೌದು.
ಕಿರೀಟ ಕೈಯಿಂದ ಹಿಡ್ಕೊಂಡಿದ್ದಾರೆ, ಕಾಲಿನಿಂದ ಸೊಂಟ ಹಿಡ್ಕೊಂಡಿದ್ದಾರೆ ನೋಡಿ.
ಹ್ಮ್.
ಇಲ್ಲಿ ಆಪ್ರೇಷನ್ ಸಕ್ಸಸ್ ಆಗಿದೆ, ಆದರೆ ಪೇಷಂಟ್ ಡೆತ್ ಆಗಿದೆ.
ಹಾಂ. <laughs>
ಡೆತ್ ಮಾಡೋ ಉದ್ದೇಶದಲ್ಲೇ ಆಪ್ರೇಷನ್ ಮಾಡಿ
ಹ್ಮ್. ಹೌದು.
ಎಲ್ಲ ಒಡೆದೋಗ್ಲಿಲ್ಲ, ಚೆನ್ನಾಗಿದೆ.
ಹ್ಮ್. ಕ್ಯಾಮ್ರಾ ಇದು ಮೈಕ್ತಾ?
ಹ್ಞೂ
ನೋಡಿದು ಮಹಾಭಾರತದಲ್ಲಿ ಚಕ್ರವ್ಯೂಹದ ಕಥೆ ಇದೆ ನೋಡಿ.
ಹ್ಞೂ
ಈ ಚಕ್ರವ್ಯೂಹನ ಭೇದಿಸ್ತಕ್ಕಂಥ ಅಭಿಮನ್ಯು.
ಓ ಹ್ಞೂ ಹೌದು.
ಅಭಿಮನ್ಯುನಿಗೆ ಒಳಗಡೆ ಹೋಗೋದು ಗೊತ್ತು, ಹೊರಗೆ ಬರೋದು ಗೊತ್ತಿರಲ್ಲ. ಇಲ್ಲಿ ಸಾಯ್ತಾನ ಅವನು. ಇದು ಗೊತ್ತಿರೋದು ಮೂರು ಜನಕ್ಕೆ ಮಾತ್ರ, ಕೃಷ್ಣ, ಅರ್ಜುನ, ದ್ರೋಣಾಚಾರ್ಯ.
ಹೌದು. ಹ್ಞೂ ಹ್ಞೂ ದ್ರೋಣಾಚಾರ್ಯ.
ಇದು ರಚನೆ ಮಾಡ್ತಾರಲ್ಲ ಅವರೇ ದ್ರೋಣಾಚಾರ್ಯ ಗುರು.
ಹಾಂ, ಇದು ದ್ರೋಣಾಚಾರ್ಯರ ಇದು.
ಇದು ದ್ರೋಣಾಚಾರ್ಯ. ಆ ಫ್ಲಾಗ್ ಬರುತ್ತೆ ನೋಡಿ, ಕುಂಭಧ್ವಜ ಇರುತ್ತೆ ಅವರು.
ಹಾಂ,
ಕುಂಭೋದ್ಭವ ಅಂತ ಹೇಳ್ತಾರೆ ದ್ರೋಣನಿಗೆ.
ಹೌದು.
ಹಾಗಾಗಿ ಕುಂಭಧ್ವಜ ಅವರ ಲಾಂಛನ ಇರುತ್ತೆ ನೋಡಿ.
ಹ್ಞೂ
ಗೊತ್ತಿರೋ ಮೂರು ಜನ ಒಂದ್ ಕಡೆ ಇರ್ತಾರೆ ನೋಡಿ. ಆ ದ್ರೋಣಾಚಾರ್ಯ ಜೊತೆ ಅರ್ಜುನ ಯುದ್ಧ ಮಾಡ್ತಾನೆ.
ಹ್ಞೂ ಹ್ಞೂ
ಅರ್ಜುನನ ಸಾರಥಿಯಾಗಿ ಕೃಷ್ಣ ಇರ್ತಾರೆ.
ಹ್ಞೂ
ಅರ್ಧ ಕತೆ ಗೊತ್ತಿರುತ್ತೆ, ಒಳಗೆ ಹೋಗ್ಬಿಡ್ತಾನೆ ಅಭಿಮನ್ಯು, ಬರೋ ಗೊತ್ತಾಗಲ್ಲ.
ಓ, ಹೊರಗಡೆ ಹೋಗೋದು ಮಾತ್ರ ಗೊತ್ತಿರುತ್ತೆ ಅವನಿಗೆ.
ಗೊತ್ತಿರುತ್ತೆ, ಹೌದು. ಹೊಟ್ಟೆ ಒಳಗಿದ್ದಾಗಲೇ ಅರ್ಧ ಕತೆ ಕೇಳ್ಕೊಂಡಿರ್ತಾನೆ, ಬರೋದು ಗೊತ್ತಿರಲ್ಲ.
ಹ್ಞೂ ಹಾಂ
ಇಲ್ಲಿ ಹೋಗಿ ಸಾಯ್ತಾನೆ.
ಹಾಂ
ಇದು ಚಕ್ರವ್ಯೂಹದ ಕತೆ ನೋಡಿ. ಹೋಗಿ ತೋರ್ಸಿ ನೋಡಿ, ಇಲ್ಲಿ ಎಂಟ್ರಿ ಆಗ್ತಾನೆ, ಇಲ್ಲಿಂದ ಹೋಗಿ ಇಲ್ಲಿ ಬರ್ತಾನೆ, ಇಲ್ಲಿಂದ ಬಂದು ಇಲ್ಲೇ ರಿವರ್ಸ್ ಆಗುತ್ತೆ ನೋಡಿ, ಒಳಗಡೆ ಹೋಗಲ್ಲ ಮತ್ತೆ.
ಹೌದು.
ಇಲ್ಲಿಂದ ಹಿಂದೆ ಹೋಗಿ ಹೊರಗಡೆ ಹೋಗ್ತಾನೆ ಮತ್ತೆ. ನೋಡಿ ಇಲ್ಲಿಂದ ಬಂದು ಇಲ್ಲಿ ಎಂಟ್ರಿ ಆಗ್ತಾನೆ ನೋಡಿ.
ಹ್ಞೂ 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 ಈಚೆ ಬರೋ ಗೊತ್ತಿರಲಿಲ್ಲ.
ಇದು ಹೋಗೋದು ಗೊತ್ತು, ಬಟ್ ಬರೋದು ಗೊತ್ತಿರಲ್ಲ, ಗೊತ್ತಿರಲ್ಲ. ಅಲ್ಲಿ ಸಾಯ್ತಾನೆ ಅವನು.
ಹ್ಞೂ
ಅದು ಹೊಟ್ಟೆ ಒಳಗಿದ್ದಾಗಲೇ ಅರ್ಧ ಕತೆ ಕೇಳ್ಕೊಂಡಿರ್ತಾನೆ, ಹೊರಗಡೆ ಬರೋದು ಹೇಳಿರಲ್ಲ.
ಹಾಂ
ಅಷ್ಟರಲ್ಲಿ ನಿದ್ದೆ ಹೋಗಿರ್ತಾಳೆ ತಾಯಿ ಸುಭದ್ರ, ಸಾಯ್ತಾನೆ.
ಹ್ಞೂ
ನೋಡಿದು ಮಹಾಭಾರತದಲ್ಲಿ ತುಂಬ ಬಲಶಾಲಿ ಅಂದರೆ ಭೀಮ. ನೋಡಿ, ಭೀಮನಿಗೆ ಒಂದು ಸಾವಿರ ಆನೆ ಬಲ ಇತ್ತು ನೋಡಿ.
ಹ್ಞೂ ಹ್ಞೂ ಹ್ಞೂ
ಯುದ್ಧದಲ್ಲಿ ಬಂದಂಥ ಆನೆನ ಭೀಮ ತನ್ನ ಗದೆಯಿಂದ ಹೊಡೆದು ಹೊಡೆದು ಎಷ್ಟಿದೆ ನೋಡಿ ಕಡೆ.
ಓ, ಇದು ಆನೆಗಳ ರಾಶಿ ಇದು.
ಹೌದು, ನಾವೆಲ್ಲ ಫುಟ್ಬಾಲ್ ಆಡ್ತೀವಲ್ಲ ಆ ಥರ ಒಂದು ಕಡೆ ಹೊಡೆದೊಡೆದು ರಾಶಿ ಹಾಕಿದ್ದಾರೆ.
ಓಹ್,
ಆ ರಾಶಿ ಆಕಾಶಕ್ಕೆ ಟಚ್ ಆಗಿ ನೋಡಿ, ಸ್ಕೈ ಲೆವೆಲ್.
ನಾವು ಬಾಲಲ್ಲಿ ಫುಟ್ಬಾಲ್ ಆಡ್ದಂಗೆ ಭೀಮಾ ಆನೆಗಳ ಜೊತೆನೆ.
ಹ್ಞೂ, ಹೊಡೆದೊಡೆದು ಎಸ್ತಿದ್ದಾನೆ.
ಸರ್, ಇದು ಇದು ಏನು ಇದೇನಂದ್ರೆ?
ಮೋಡ ಮೋಡ ಇವೆಲ್ಲ ಆಕಾಶ ಅನ್ನೋದಕ್ಕೆ ಆಕಾಶದವರೆಗೂ ಹಾಕಿದ್ದಾನೆ ಆನೆಗಳನ್ನ.
ಹಾಂ, ಓ, ಆಕಾಶದ ಎತ್ತರವರೆಗೂ ಆನೆಗಳ ರಾಶಿ.
ಹ್ಞೂ ನೋಡಿಲ್ಲ, ಹ್ಞೂ ನೋಡಿದ್ದು ಮೋಡ ಇವೆಲ್ಲ, ಕ್ಲೌಡು.
ಓಹೋ ಹೋ,
ನೋಡಿ ಇಲ್ಲಿ ಆನೆ ಮಾವುತರೆಲ್ಲ ಸಿಕ್ಕ ಹಾಕೊಂಡು ಸತ್ತೋಗಿದೆ ನೋಡಿ ರೈಡರ್ಸ್.
ಊಹಿಸ್ಕೊಳಕ್ಕೂ ಸಾಧ್ಯ ಇಲ್ವಲ್ಲ ಸರ್ ನಾವು.
ಹ್ಞೂ ನೋಡಿ ಮಾವುತರು ಆನೆ ಮೇಲೆ ಕೂತಿರ್ತಾರಲ್ಲ, ಅವ್ರು ಆನೆ ಮೇಲೆ ತೆಗೆದು ಎಸ್ದಾಗ ಆನೆ ಕೆಳಗೆ ಬಿದ್ದೋಗಿದೆ ನೋಡಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ನಿಮಗೆ ಇಲ್ಲಿ ಒಂದು ಆನೆ ದೇಹ ಇದೆ, ಎರಡು ಆನೆ ಕಾಣಿಸುತ್ತೆ ನೋಡಿ.
ಹ್ಞೂ ಹೌದು, ಎರಡು ಮುಖ ಇದೆ.
ನೋಡಿ ನೋಡಿ ಈ ಕಡೆ ನೋಡಿ, ಒಂದು ಆನೆ ಕಾಣಿಸುತ್ತೆ, ತಲೆ ಮತ್ತು ದೇಹ ಅದರಲ್ಲಿ ಒಂದು, ಅದರಲ್ಲೇ ಇನ್ನೊಂದು ಆನೆ ಈ ಕಡೆ ಕಾಣಿಸುತ್ತೆ.
ಹ್ಞೂ ಹೌದು. ಹ್ಞೂ ಹ್ಞೂ ಅವೆರಡು ಕಾಲು.
ಹಾಂ, ಟೆಕ್ನಿಕಲ್ ಅದು ನಮ್ಗಿಂತ ಫಾಸ್ಟ್ ಇದ್ದಾರೆ ನಾಲೆಜ್
ಹೌದೌದು ಹೌದು.
ಆಗಿದೆ. ಒಂದು ಕಥೆನೇ ಬೇರೆ ಬೇರೆ ಇರ್ತಾರೆ ನೋಡಿ.
ಹ್ಞೂ ಇದು
ಬರೀ ಭೂದೇವಿ, ಹಿರಣ್ಯಾಕ್ಷ, ವರಹ ಮೂರೇ ಜನ ಇದ್ದಾರೆ. ಅಲ್ಲಿ ಹೆಲ್ಪರ್ಸ್ ಎಲ್ಲ ಇದ್ರು.
ಹ್ಞೂ ಹೌದು, ಅಲ್ಲಿ ಈ ಸೈಡಲ್ಲೆಲ್ಲ ರಾಕ್ಷಸರು ಇದ್ರು.
ಹಾಂ, ಒಬ್ಬ ರಾಕ್ಷಸರು ಇದ್ದಾರಲ್ಲ, ಇಲ್ಲಿ ಆ ಥರ ಇಲ್ಲ, ಬರೀ ಮೂರು ಜನ ಇದ್ದಾರೆ ಆ ಥರ.
ಹೌದು. ಹ್ಞೂ
ಮತ್ತು ನಾವೆಲ್ಲ ಬೈನಾಕ್ಯುಲರ್ ಗೊತ್ತಲ್ಲ, ಟೆಲಿಸ್ಕೋಪ್, ಅದು ಕಂಡಿಡ್ದವ್ರು ನಾವು ಗೆಲಿಲಿಯೋ ಅಂತ ಹೇಳ್ತೀವಿ.
ಹ್ಞೂ ಹೌದು ಹೌದು.
ಹದಿನೇಳನೇ ಶತಮಾನ ನೋಡಿ, ಹನ್ನೆರಡನೇ ಶತಮಾನ ಟೆಲಿಸ್ಕೋಪ್ ಯೂಸ್ ಆಗಿದೆ, ದುರ್ಬೀನ್.
ಓ, ಇದು
ಹ್ಞೂ ಇದು ಮಹಾಭಾರತದಲ್ಲಿ ಬಳಸಿದ್ದಾರೆ. ಅವನು ಸಂಜಯ ಧೃತರಾಷ್ಟ್ರ ಕುರುಡ ಆಗಿರ್ತಾನೆ, ಅರಮನೆಯಲ್ಲಿ ಕೂತ್ಕೊಂಡು ಆ ಯುದ್ಧ ಸನ್ನಿವೇಶನ ನೋಡಿ ಹೇಳ್ತಿದ್ದಾರೆ ನೋಡಿ.
ಹಾಂ ಹ್ಞೂ ಹ್ಞೂ
ಇದು ಅರ್ಜುನ ಬಾಣ ಡಬಲ್ ಅಂತ ಹೇಳ್ತಾನೆ, ಇಲ್ಲಿ ಅರ್ಜುನ ಹೊಡೆದೋಗಿದ್ದಾನೆ.
ಹಾಂ,
ಆ ಬಾಣಗಳಿಗೆ ಮಿಸೈಲ್ಸ್ ಥರ ಇದೆ ನೋಡಿ.
ಇದು ಸಂಜಯ ಧೃತರಾಷ್ಟ್ರಂಗೆ ಹೇಳ್ತಾ ಇರೋದಾ ಕತೆ?
ಹಾಂ, ಹೇಳ್ತಾರೆ ಕತೆ.
ಹಾಂ ಹ್ಞೂ
ಇಲ್ಲಿ ಯುದ್ಧ ನಡೀತಿದೆಯಲ್ಲ ಅದು ನೋಡಿ ಹೇಳ್ತಿದ್ದಾರೆ, ದಿವ್ಯ ಶಕ್ತಿ ಅಂತ ಹೇಳ್ತಾರೆ ಅದು.
ಹಾಂ ಹ್ಞೂ
ನಾವೀಗ ದುರ್ಬೀನ್ ಅಂತ ಬಳಸ್ತೀವಿ ಅದು. ಮತ್ತು ಅರ್ಜುನ ಹೊಡಿತಕ್ಕಂಥ ಬಾಣಗಳು ಆ ಮಿಸೈಲ್ಸ್ ಥರ, ರಾಕೆಟ್ ಥರ ಇದೆ ನೋಡಿ.
ಹೌದು.
ಇವು ನೋಡಿ ಅವು ಕಂಡಿಡಿದ್ರು ಅಂತ ಹೇಳ್ಬೋದು ಮಿಸೈಲ್ಸ್ ಎಲ್ಲ.
ಹ್ಞೂ ಹೌದು ಸರ್,
ಮತ್ತು ಎಳ್ನೀರು ಕುಡಿಯೋ ಪೈಪ್ ಇದೆ ನೋಡಿ.
ಡಿಸೈನ್ ಎಲ್ಲ ಹಾಗೆ ಇದೆ, ಇದು
ಹಾಂ ನೋಡಿ, ಆ ಜ್ವಾಲೆ ಉಗಿದು ಹೋಗ್ತಾ ಇರೋದು ಫೋರ್ಸ್.
ಮಿಸೈಲ್ ಥರನೇ. ಹೌದು.
ಹೋಗ ನೋಡಿ, ಸೈನಿಕರು ಹೊಡಿತಿದ್ದಾರೆ ನೋಡಿ ಬಾಣಗಳಿವೆ.
ಹ್ಮ್ ಇದು
ಹಾಂ ನೋಡಿ, ಇದು ಎಳ್ನೀರು ಕುಡಿಯೋ ಪೈಪ್ ಇದೆ ನೋಡಿ, ಸ್ಟ್ರಾ ಪೈಪ್. ಆ ಸ್ಟ್ರಾ ಕೂಡ ಆಗಲೇ ಯೂಸ್ ಆಗಿದೆ ನೋಡಿ.
ಹಾಂ ಹ್ಮ್ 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 ಹೌದು,
ಎಳ್ನೀರು ಒಡೆದೋಗಿದೆ, ಮೆಟೀರಿಯಲ್ಸ್ ಚೇಂಜ್ ಆಗಿದೆ, ಬಟ್ ಕಾನ್ಸೆಪ್ಟ್ ಗೊತ್ತಿತ್ತು ನಮಗೆ. ನಾವೇನು ಹೊಸದಾಗೇನು ಕಂಡು ಹಿಡ್ಕೊಂಡಿಲ್ಲ, ಅವಲೇ ಬಳಸಿದ್ದಾರೆ
ಎಲ್ಲ ಅದನ್ನೇ. ಹ್ಮ್
ನೋಡಿ. ಇದು ಕೂಡ ವಿಷ್ಣು ಲಕ್ಷ್ಮಿನೇ ನೋಡಿ. ಇದು ಹೆಬ್ಬೆಟ್ಟನ್ನು ಕಟ್ಟಾಗಿದೆ, ತುಂಬ ಚೆನ್ನಾಗಿದೆ ವಿಗ್ರಹ ಇದು, ತುಂಬ ಡೀಟೇಲ್ ಆಗಿದೆ.
ಹಾಂ
ಬಟ್ ವಿಘ್ನ ಹೌದು.
ಸ್ವಲ್ಪ ವಿಘ್ನ ಆಗಿದೆ ಅಷ್ಟೆ. ಹೌದು.
ಮತ್ತು ಸರಗಳಲ್ಲಿ ಇನ್ನೂ ಕಂಪ್ಲೀಟ್ ಆಗಿಲ್ಲ ಮುತ್ತಿನ ಮಣಿಗಳು ನೋಡಿ.
ಹಾಂ
ಈ ಥರ ಡೆಕೋರೇಷನ್ಸ್ ನೋಡಿ, ಇದು ಕಂಪ್ಲೀಟ್ ಆಗಿಲ್ಲ.
ಹೌದೌದು ಸರ್. ಇದು ಇದೇನು ಚಿತ್ರ?
ಹೇಳಿ ಅದ ಅದಕ್ಕೆ ಮಹಾಭಾರತದ ಕತೆ ಅದು.
ಹೌದಾ?
ಅದು ಅರ್ಜುನ ಕೃಷ್ಣ.
ಹಾಂ, ಅರ್ಜುನ ಕೃಷ್ಣ.
ಇನ್ನು ಅರ್ಜುನ ಕೃಷ್ಣ ಅವರು ಅವನು ಯುದ್ಧ ಮಾಡಲ್ಲ, ನಮ್ಮ ಸಹೋದರರ ಜೊತೆ ನಾನು ಯುದ್ಧ ಮಾಡಲ್ಲ ಅಂತ ರಣಭೂಮಿಲಿ ಹೆದರಿ ಹೋಗ್ತಾ ಇರ್ತಾನೆ.
ಹ್ಮ್ ಹ್ಮ್
ಹೆದರಿ ಅನ್ನೋದಕ್ಕಿಂತ ನಮ್ಮ ಸ ನಮ್ಮ ಅಣ್ಣ ತಮ್ಮದರ ಜೊತೆ ನಾನು ಯುದ್ಧ ಮಾಡಲ್ಲ ಅಂತ ಹೊರಟಿರ್ತಾರೆ.
ಹಾಂ ಹಾಂ
ಹೊರಡ್ತಿದ್ದಾಗ ಅವ್ರು ಎಳ್ಕೊಬಂದು ಅವನಿಗೆ ಅಶ್ವ ವಿಶ್ವರೂಪ ತೋರಿಸ್ತಾರೆ.
ಹ್ಮ್ ಆ ಆ ಒಂದು ಸೀನ್ ಇದು.
ಆ ಕತೆ ಹೌದು, ಆ ಕತೆ. ಅವನು ದುಶ್ಯಾಸನ ಜಡ ಹಿಡಿದು ಎಳ್ಕೊಂಡು ಹೋಗಿರ್ತಾನೆ.
ಹಾಂ ಹ್ಮ್
ಅವಳೊಂದು ಶಬ್ದ ಮಾಡಿರ್ತಾಳೆ, ನಾನು ಜಡ ಕಟ್ಟಲ್ಲ, ನಿನ್ನ ರಕ್ತದಿಂದ ಮುಡಿ ಕಟ್ತೀನಿ, ಅಲ್ಲಿವರೆಗೂ ಕಟ್ಟಲ್ಲ ಅಂತ ಜಡ ಬಿಟ್ಟು ಬಿಡ್ತಾಳೆ.
ಹ್ಮ್ ಹ್ಮ್
ನೋಡಿ, ಭೀಮ ದುಶ್ಯಾಸನ ಕರಳು ಬಗದಿದ್ದಾನೆ, ಬಗದು ಆ ರಕ್ತನ ಆ ದ್ರೌಪದಿ ಮುಡಿಗೆ ಹಚ್ಚಿಸ್ತಾ ಇದ್ದಾರೆ.
ಹೌದು. ಹ್ಮ್
ನೋಡಿ, ಭೀಮನ ಕೈ ಒಡೆದೋಗಿದೆ, ಕೈ ಬ್ಲಡ್ಡನ್ನು ಹಚ್ಚಿಸಿ ಮುಡಿ ಕಟ್ತಾರೆ ಅವಳು.
ಹ್ಮ್
ಅಲ್ಲಿವರೆಗೂ ಮುಡಿ ಕಟ್ಟಿರಲ್ಲ.
ಹೌದು
ಅದು ಅದು ಶಬ್ದ ಈಡೇರಿಸ್ತಕ್ಕಂಥ ಸನ್ನಿವೇಶ ಮಾಡಿ.
ಹೌದೌದು, ದುಶ್ಯಾಸನನ ಇದಾದಾಗ.
ಹಾಂ ಹಾಂ ಅವನು
ಸರ್ ಇಲ್ಲೇನೋ ಹೆಸರು ಕೆತ್ತವ್ರೆ
ಅದು ಒಬ್ಬೊಬ್ಬ ಶಿಲ್ಪಿಗಳ ಹೆಸರುಗಳಿದಾವೆ. ಇದನ್ನು ಒಂದೇ ಒಬ್ಬರೇ ಮಾಡಿಲ್ಲ ನೋಡಿ, ಒಂದು ಪೀಸ್ನ ಒಬ್ಬ ಶಿಲ್ಪಿ ಕೆತ್ತನೆ ಮಾಡಿದ್ದಾರೆ.
ಇದಾ? ಈಗ ಪ್ರತಿಯೊಂದು ಇದ್ರ ಇದ್ರಲ್ಲೂ ಅವ್ರವ್ರ ಹೆಸರು ಇದೆಯಾ ಸರ್ ಅದು?
ಇದೆ, ಹೌದು, ಇದು ಕಲ್ಲಲ್ಲಿದೆ, ಎಲ್ಲದರಲ್ಲೂ ಮಾಡಿಲ್ಲ, ಕೆಲವರು ಮಾತ್ರ ಬರೆದಿದ್ದಾರೆ.
ಹಾಂ,
ತೋರಿಸಿದ ಮುಂದೆ ಇದೆ ಅಲ್ಲಿ ಕೆಲವು ಅಕ್ಷರ ಗುರ್ತು.
ನಾನೆಲ್ಲ ಈಗಿನವ್ರು ಯಾರೋ ಬರ್ತಿದ್ರ ಅನ್ಕೊಂಡೆ. ಅಲ್ಲ, ಹಳೆಗನ್ನಡ.
ಈಗಿನವರಲ್ಲ, ಹಳೆಗನ್ನಡ ಅದು. ಹಾಂ, ಈಗ ಶಿಲ್ಪಿಗಳು ಈಗಿನವ್ರು ಯಾರು ಇಲ್ಲ ಅದು.
ಹ್ಮ್ ಹ್ಮ್ ಹ್ಮ್
ಈಗಿನವ್ರು ಬರೆದಿದ್ರು ಇಂಗ್ಲೀಷ್ನಲ್ಲಿ ಬರೀತಿದ್ರು, ಇಂಗ್ಲೀಷ್ನಲ್ಲಿ ಬರೆಯೋದು, ಸ್ಕ್ರಾಚ್ ಮಾಡೋದು, ಆ ಥರ ಮಾಡ್ತಾರೆ.
ಹಾಂ ಅದೇ ಅದೇ.
ಬಟ್ ಅವಾಗಿನ ಶಿಲ್ಪಿಗಳಿದೆ, ತೋರಿಸ್ತೀನಿ. ಸಾವಿರಾರು ಜನ ಮಾಡಿದ್ದಾರೆ ಇದು. ದಶಕಂಠ ರಾವಣ ಹ್ಞೂ ತನ್ನ ತಾಯಿಗೋಸ್ಕರ ಆತ್ಮಲಿಂಗ ತರೋದಕ್ಕೆ ಹೋಗ್ತಾರೆ.
ಯಾವುದು ಸರ್ ಇದಾ? ಹಾಂ ಹ್ಮ್
ಶಿವನನ್ನು ಕುರಿತು ತಪಸ್ಸು ಮಾಡ್ತಾನೆ.
ಹ್ಮ್ ಹಾಂ
ಶಿವ ಪ್ರತ್ಯಕ್ಷ ಆಗಲ್ಲ. ಆ ಸಿಟ್ಟಿಗೆ ಅವ್ರು ಇಡೀ ಕೈಲಾಸ ಎತ್ತಿದ್ದಾರೆ ನೋಡಿ.
ಓ
ಇದು ಕೈಲಾಸ ಅನ್ನೋದು ನೋಡಿ, ಶಿಲ್ಪಿ ಶಿವಪಾರ್ವತಿ ಮೇಲಿದ್ದಾರೆ ನೋಡಿ.
ಹಾಂ ಹೌದು ಹೌದು.
ವಿಷ್ಣು ಲಕ್ಷ್ಮಿ ಬಲಭಾಗದಲ್ಲಿದ್ದಾರೆ, ಬ್ರಹ್ಮ ಸರಸ್ವತಿ ಎಡಭಾಗದಲ್ಲಿದ್ದಾರೆ, ತ್ರಿಮೂರ್ತಿ ಇದ್ದಾರೆ ಇಲ್ಲಿ.
ಹ್ಮ್ ಹ್ಮ್
ಅವನಿಗೆ ಅಹಂಕಾರ ಬಂದ್ಬಿಡುತ್ತೆ, ನಾನು ತ್ರಿಮೂರ್ತಿ ಎತ್ತಿದ್ದೀನಿ ಅಂತೇಳಿ.
ಓ
ಆಗ ಶಿವ ಆ ಬೆಟ್ಟನ ತುಳಿತಾರೆ ಕೆಳಗೆ.
ಹೌದು, ಒಂದು ಕಡೆ ಬೆಂಡಾಗಿದೆ.
ಆ ಭಾರಕ್ಕೆ ನೋಡಿ ಕಾಲು ಬೆಂಡಾಗಿದೆ ರಾವಣನು.
ಹಾಂ ಹೌದು.
ಅವ್ರ ಕಣ್ಣಿನ ಗುಡ್ಡೆ ಆಚೆ ಬರೋ ರೀತಿ ಮಾಡಿದ್ದಾರೆ.
ಹ್ಮ್
ಆದರೂ ಶಿವ ಪ್ರತ್ಯಕ್ಷ ಆಗಲ್ಲ.
ಹಾಂ
ಆ ಸಿಟ್ಟಿಗೆ ರಾವಣ ಆ ಕತ್ತಿ ತೆಗಿತಾನೆ ನೋಡಿ ಆಚೆ. ಕತ್ತಿ ತೆಗೆದು ಅವನ ಹೊಟ್ಟೆನೇ ಕುಯ್ಕೋತಾನೆ, ಅವನ ಕರುಳು ಈಚೆ ತೆಗಿತಾನೆ.
ಓ ಓ ಹ್ಮ್
ಅವನ ಹತ್ತು ತಲೆ ಇತ್ತಲ್ಲ, ಒಂದು ತಲೆ ಕಟ್ ಮಾಡಿ ಬುರುಡೆ ಮಾಡ್ತಾನೆ.
ಹ್ಮ್
ಆ ಕರುಳು ತೆಗೆದು ವೀಣೆ ಮಾಡ್ತಾನೆ, ರುದ್ರ ವೀಣೆ ಅಂತ.
ಹ್ಮ್
ಅದರಲ್ಲಿ ಶಿವನ ಹಾಡನ್ನು ಸ್ತುತಿಸ್ತಾನೆ.
ಓ
ಬಟ್ ಇಲ್ಲಿ ಕೈಲಾಸ ಎತ್ತಿರೋದು ತೋರಿಸಿದ್ದಾರೆ.
ನೋಡಿ ಇಲ್ಲಿ ಶಿವ ಪಾರ್ವತಿ ನಂದಿ ಮೇಲೆ ಕೂತಿದ್ದಾರೆ. ನೋಡಿ, ಶಿವನಿಗೆ ವಾಹನ ನಂದಿ, ಆ ಸಿಂಹ ಎರಡು ಇರ್ತದೆ.
ಹ್ಮ್. ಹೌದು. ಹೌದು.
ಇವರಿಬ್ಬರು ಒಂದ್ರ ಮೇಲೆ ಕೂತಿದ್ದಾರೆ.
ಹ್ಮ್.
ನಂದಿಗೆ ಭಾರ ಜಾಸ್ತಿ ಅನ್ನೋದು ಶಿಲ್ಪಿ ಕಲ್ಪನೆ.
ಹಾಂ.
ಭಾರ ಜಾಸ್ತಿ ಆದರೆ ನೋಡಿ ಬಾಲ ಮೇಲೆ ಹೋಗುತ್ತೆ, ಆ ಕಾಲು ಸ್ವಲ್ಪ ಬೆಂಡಾಗಿದೆ, ಆ ಮುಖದಲ್ಲಿ ಕೋಪ ಇದೆ, ಅದು ಶಿವನ ಮೇಲೆ ಸಿಟ್ಟಾಗಿದೆ.
ಹಾಂ. ಹೌದು. ಹ್ಮ್. ಹಾಂ.
ಯಾಕೆಂದರೆ ಶಿವ ಡಬಲ್ ರೈಡ್ ಮಾಡ್ತಾರೆ, ಭಾರ ಜಾಸ್ತಿ ಅಂತ ಸಿಟ್ಟಾದ ರೀತಿ ತೋರಿಸ್ತದೆ ಅಂತ ಕಲ್ಪನೆಯಲ್ಲಿ ಆ ಥರ ಒಂದು ಸನ್ನಿವೇಶನ ಮಾಡಿದೆ.
ಹ್ಮ್. <laughs> ಹ್ಮ್. ಹ್ಮ್. ಹೌದು.
ಈ ಟೆಂಪಲ್ ನಾನು ಹೇಳಿದಾಗ ಜಕಣಾಚಾರ್ಯ ಡಕಣಾಚಾರ್ಯ ಇಬ್ಬರೇ ಎಲ್ಲ ಮಾಡಿದ್ದು.
ಹ್ಮ್.
ನೂರ ತೊಂಬತ್ತು ವರ್ಷ ಅಂದರೆ ಸಾವಿರಾರು ಜನ ಕೆಲಸ ಮಾಡಿದ್ದಾರೆ.
ಹೌದು.
ಆ ಶಿಲ್ಪಿಗಳ ಹೆಸರಿದೆ ನೋಡಿ, ಮೊಬಣ್ಣನ ಮೊಬ ಅಂತ ಒಬ್ಬ ಶಿಲ್ಪಿ ನೋಡಿ, ಮೊಬ ಅಂತ ಒಬ್ಬ ಶಿಲ್ಪಿ.
ಹಾಂ. ಇಲ್ಲಿ
ಇಲ್ಲಿ ನೋಡಿ ಕಬಜನ ಮಗ ಬದುಗಿ ಅಂತ ಬರ್ತಾನೆ, ಮಗ ಬದುಗಿ ಅಂತೇಳಿ
ಕಬಜನ ಮುಗಿತು. ಅವ್ರ ಹೆಸರುಗಳನ್ನ ಅಲ್ಲಿ ಕೆತ್ತನೆ ಮಾಡ್ಕೊಂಡಿದ್ದಾರೆ.
ಕೆತ್ತನೆ ಮಾಡಿದ್ದಾರೆ. ಹೌದು,
ಈಗ ಅಲ್ಲಿ ನಾವು ನೋಡಿದ್ದು ಕೂಡ ಅದೇ ಥರ ಹೆಸರೇ.
ಅದೇ ಥರ ಹೆಸರುಗಳು. ಇದು ನೋಡಿ ಮೊಬ ಅಂತ.
ಹ್ಮ್.
ಬೇಲೂರಿಗೆ ಹೋದರೆ ನಿಮಗೆ
ಅದು ಇಲ್ಲೂ ಇಲ್ಲೂ ಕೆಲವು ಶಿಲ್ಪಿಗಳು ಮಾಡೋರು ನೋಡಿ ಸರ್ ಹೆಸರುಗಳು.
ಹಾಂ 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 ಈಗಿನ ಶಿಲ್ಪಿಗಳು ಅವ್ರಿಗೆ ಸ್ಕ್ರಾಚ್ ಮಾಡಿದ್ದಾರೆ.
ಈಗಿನ ಈಗಿನ ಶಿಲ್ಪಿಗಳು. <laughs>
ಬಟ್ ನೋಡಿ ಕೆಲವು ಅಕ್ಷರಗಳು ಅಳಿಸೋಗಿದೆ, ಕೆಲವು ನೋಡಿ ಬರೆದಿದ್ದಾರೆ, ಅಳಿಸೋಗಿದೆ. ಕೆಲವರು ಸಾವಿರಾರು ಜನ ಕೆಲಸ ಮಾಡಿದ್ದಾರೆ, three to four generation.
ಹಾ, ಇದು. hmm. Hmm.
But ಅದು ಎಲ್ಲರ ಹೆಸರು ಕೆಲವು ಬರೆದಿಲ್ಲ, ಕೆಲವರು ಕೆಲವರು ಬರ್ಕೊಂಡಿದ್ರೆ ಅಳಿಸೋಗಿದೆ,
ಒಟ್ಟಿನಲ್ಲಿ ಈ ದೇವಸ್ಥಾನ ಕಟ್ಟೋದಕ್ಕೆ ಆಗಿನ ಇದಕ್ಕೆ ಸಾವಿರಾರು ಜನಕ್ಕೆ ಉದ್ಯೋಗ ಸಿಕ್ತಂಗೆ ಆಗಿತ್ತು.
ಸಿಕ್ಕದಂಗೆ. ಹೌದು, ಬಟ್ ಅವ್ರ ಕೆಲಸವೇ ಅದು. ಒಂದು ಹೊತ್ತಿನ ಊಟ ಮತ್ತು ಅದಕ್ಕೆ ಕೊಟ್ಟರೆ ಅವ್ರ ಕಲೆನ ತೋರಿಸ್ಕೊಳ್ಳೋದಕ್ಕೆ ಅವಕಾಶ ಅದು.
ಹ್ಮ್. ಹಾ, ಹೌದು, ಒಂದು ಒಳ್ಳೆ ಅವಕಾಶ.
ಹಾಂ, ಅವ್ರಿಗೇನು ಗೊತ್ತಿದೆಯೋ ಅದನ್ನು ಕೆತ್ತನೆ ಮಾಡೋಂಥ ಇದು.
ಹ್ಮ್.
ನೋಡಿದ್ರು ಮಹಿಷಾಸುರ ಮಾಡ್ತೀನಿ.
ಹಾ.
ಪಾರ್ವತಿ ಕೋಣ ರೂಪದಲ್ಲಿ ಒಬ್ಬ ರಾಕ್ಷಸ ಇರ್ತಾನೆ, ಅವನ ಹೆಸರು ಮಹಿಷಾಸುರ ಅಂತ. ಆ ತುಳಿತ ನೋಡಿ ಪಾರ್ವತಿ, ಆ ಬಾರಕ್ಕೆ ನೋಡಿ ಕಾಲು ಬೆಂಡಾಗಿದೆ, ಆ ನಾಲಿಗೆ ಭೂಮಿ ಒಳಗೆ ಹೋಗಿದೆ.
ಹ್ಮ್. ಹ್ಮ್. ಹ್ಮ್.
ಇದಕ್ಕೊಂದು ನಂತರ ಪಾರ್ವತಿಗೆ ಮಹಿಷಾಸುರ ಮಾಡ್ತೀನಿ ಅಂತ ಹೆಸರು.
ಹ್ಮ್.
ಬಟ್ ಇವ್ರ ಕೈಯೆಲ್ಲ ಕಟ್ಟಾಗಿದೆ, ತಲೆ ಒಡೆದೋಗಿದೆ.
ಹೌದು.
ಪಕ್ಕದಲ್ಲಿ ನೋಡಿ ಅಪ್ಸರೆ ವಿಗ್ರಹ ಇದೆ. ನಾವು ಮೂಗಿಗಿಂತ ಮೂಗುತಿ ಬಾರ ದೊಡ್ಡದು ಅಂತ ಹೇಳ್ತೀವಿ, ಅದೇ ರೀತಿ ಅವಳ ತಲೆಗಿಂತ ಆ ತುರುಬು ದೊಡ್ಡದಾಗಿದೆ.
ಹಾ. ಹಿಂದೆಗಡೆ. ಹಾ.
ಆ ಮುಖದ ಮೂರು ಪಟ್ಟು ಅವಳ ಹೇರ್ ಸ್ಟೈಲ್ ದೊಡ್ಡದಿದೆ. ಈ ಸ್ಟೈಲ್ ನಾವು ಅಜಂತ ಎಲ್ಲವರ ಅಲ್ಲಿ ಪೇಂಟಿಂಗ್ಸ್ ಇದೆ ಈ ಥರ.
ಹಾ. ಹ್ಮ್.
ಹಾಗಾದ್ರೆ ಅಜಂತ ಹೇರ್ ಸ್ಟೈಲ್ ಅಥವಾ ನಾಗಮುಡಿ ನೋಡಿ, ನಾಗರಾವಿನ ಥರ ಜಡೆ ಸುತ್ತಿದ್ದಾಳೆ.
ಹ್ಮ್. ಹ್ಮ್.
ಈ ಥರ ಬಿಡೋದ್ರಿಂದ ಈಗಿನ ಹೆಣ್ಮಕ್ಳಿಗೆ ಅನುಕೂಲ ಏನು ಅಂದರೆ, ಮಲಗಬೇಕಾದ್ರೆ ಅವರಿಗೆ ದಿಂಬು ಬೇಕಾಗಲ್ಲ, ಹಂಗೆ ಮಲಗ್ಬೋದು.
ಹ್ಮ್. ಹ್ಮ್. ಹೌದು, ಅದರ ಅವಶ್ಯಕತೆನೇ ಇರೋದಿಲ್ಲ.
ಬಟ್ ಈಗ ಯಾರೂ ಬಿಡಲ್ಲ ಆ ಥರ, ಬಿಟ್ಟು ಯೂಸ್ ಆಗುತ್ತೆ. ನೋಡಿ ಮನೇಲಿ ನಾವು ಗಣಪತಿ ಪೂಜೆ ಮಾಡ್ತೀವಿ, ಆ ಗಣಪತಿ ಸೊಂಡ್ಲು ಯಾವಾಗಲೂ ಈ ಥರ ಎಡಗಡೆ ಇರ್ತದೆ ನೋಡಿ.
ಹಾ. ಹಾ.
ಇವರನ್ನ ಎಡಮುರಿ ಗಣೇಶ, ಮನೆ ನಾವು ಇದು ಪೂಜೆ ಮಾಡ್ತೀವಿ, ಹಾಂ ಇದು ಕಾಮನ್.
ಹ್ಮ್. ಇದು ಎಡಮುರಿ ಗಣೇಶ ಇದು. ಹ್ಮ್.
ಆದರೆ ನೋಡಿ ಬಲಮುರಿ ಗಣೇಶ ಮೇಲಿದ್ದಾರೆ, ಆ ಸೊಂಡ್ಲು ಬಲಗಡೆ ಇದ್ದಾರೆ.
ಹ್ಮ್, ಮೇಲೆ ಅದು.
ಮನೇಲಿ ಯಾರೂ ಅದನ್ನು ಪೂಜೆ ಮಾಡಲ್ಲ.
ಹ್ಮ್. ಹಾ.
ಪೂಜೆ ಮಾಡಬೇಕಂದ್ರೆ ದಿನಕ್ಕೆ ಮೂರು ಟೈಮ್ ಸ್ನಾನ ಮಾಡ್ಬೇಕು ನಾವು, ಬೆಳಗ್ಗೆ, ಮಧ್ಯಾಹ್ನ, ಸಂಜೆ.
ಓ.
ಶ್ರದ್ಧೆ ಭಕ್ತಿಯಿಂದ ನೈವೇದ್ಯ ಇಟ್ಟು ಪೂಜೆ ಮಾಡ್ಬೇಕು.
ಹ್ಮ್.
ಅದಕ್ಕೆ ಸ್ವಲ್ಪ ವ್ಯತ್ಯಾಸ ಆದರೆ ಕೋಪ ಜಾಸ್ತಿ, ಶಾಪ ಕೊಡ್ತಾರೆ ಅಂತೇಳಿ ಮನೇಲಿ ಯಾರೂ ಅದನ್ನು ಪೂಜೆ ಮಾಡಲ್ಲ.
ಹ್ಮ್. ಹಾ. ಹೌದು, ನಾವು ತುಂಬ ಶುದ್ಧವಾಗಿರ್ಬೇಕು ಅದನ್ನ ಪೂಜೆ ಮಾಡೋದಕ್ಕೆ.
ಟೆಂಪಲಲ್ಲಿ ಮಾತ್ರ ಇರ್ತಾರೆ. ಹೌದು ಹೌದು, ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಬೇಕು.
ಹಾ.
ಅಷ್ಟು ತಾಳ್ಮೆ ಇರಲ್ಲ ನಮಗೆ.
ಈಗ ನಾವು ಮನೇಲಿಡೋ ಎಲ್ಲ ಗಣಪತಿನೂ ಸೊಂಡ್ಲಿ ಇದೇ ಥರ ಇರುತ್ತೆ, ಎಡಮುರಿ ಗಣಪತಿ.
ಈ ಥರ ಇರ್ತದೆ, ಇದೇ ಥರ ಇರುತ್ತೆ. ಹೌದು, ಸೊಂಡ್ಲು ಅಥವಾ ಮುಖ ಸ್ಟ್ರೈಟ್ ಇರುತ್ತೆ ನೋಡಿ.
ಹ್ಮ್.
ಅದು ಬಲ ಮುಖ ಬಲಗಡೆ ಇದ್ದರೆ ಅದು ಬಲಮುರಿ ಅಂತೇಳಿ ಅದನ್ನು ಯಾರೂ ಇಡಲ್ಲ ಮನೇಲಿ, ದೇವಸ್ಥಾನ ಮಾತ್ರ ಇರ್ತಾರೆ.
ಹಾ. ಹೌದೌದು. ಹ್ಮ್.
ನೋಡಿ, ಬೈಕ್ ಹೊಡೆಯೋರು ಹೆಲ್ಮೆಟ್ ಹಾಕುತ್ತಾರೆ. ಹೆಲ್ಮೆಟನ್ನು ಹನ್ನೆರಡನೇ ಶತಮಾನದಲ್ಲಿ ಯುದ್ಧಕ್ಕೆ ಹೋಗುವಂಥ ಸೈನಿಕರು ಬಳಸಿದ್ದಾರೆ.
ಓ ಹೌದು ಸರ್.
ತಲೆಗಳ ರಕ್ಷಣೆಗೋಸ್ಕರ ಶಿರಸ್ತ್ರಾಣಗಳು, ಹೆಡ್ ಗೇವ್ಸ್.
ಹಾ.
ಈ ಸಿಖ್ಖರು ಹಾಂ ಸೈನಿಕರು ಯುದ್ಧಕ್ಕೆ ಹೋಗ್ಬೇಕಾದ್ರೆ ಆ ಗುರು ನೋಡಿ ರಾಜರಿಗೆ ಕೈ ಮುಗಿದು ಹೋಗ್ತಿರೋದು.
ಅಂದ್ರೆ ಅದು ಸೈನಿಕರುಗಳು ಹಾಕೊಂಡಿರೋದ ಅದು? ಹಾ.
ಹಾಂ ಸ ಯುದ್ಧಕ್ಕೆ ಹೋಗೋಕ್ಕಿಂತ ಮುಂಚೆ.
ಹ್ಞೂ ನೋಡಿ, ಸಿಕ್ಸ್ ಬರ್ತಾರೆ ಅವ್ರ ಪೇಟ ಸುತ್ತರಿಗೆ ಟರ್ಬನ್, ಅವ್ರ ಉದ್ದದ ಗಡ್ಡೆ ಬಿಡ್ತಾರೆ ಸರ್ದಾರ್ಜಿ, ಅದನ್ನು ಕೆತ್ತನೆ ಮಾಡಿದ್ದಾರೆ.
ಹ್ಞೂ ಹ್ಞೂ
ಮತ್ತು ನಾವು ಗಮ್ ಬೂಟ್ ಅಂತ ಬಳಸ್ತೀವಿ ನೋಡಿ, ಮಳೆಗಾಲದಲ್ಲಿ ಮಣಿ ತೆಂಗು ಬೂಟ್, ಅದನ್ನ ಈಗ ಕ್ರಿಕೆಟ್ ಆಡೋರು ಪ್ಯಾಡ್ ಅಂತ ಬಳಸ್ತಾರೆ.
ಹಾಂ ಹೌದು.
ಆ ಪ್ಯಾಡನ್ನಾಗಲೇ ಕುದುರೆ ಸವಾರಿ ಯೂಸ್ ಮಾಡಿದ್ದಾರೆ.
ಹ್ಞೂ
ಅಂದರೆ ಹೊಸದಾಗಿ ನಾವೇನು ಕಂಡುಹಿಡ್ದಿಲ್ಲ, ಆವಾಗಲೇ ಇವೆಲ್ಲ ಬಳಕೆಯಲ್ಲಿದ್ದು ಅನ್ನೋದು ಕೆತ್ತನೆ ಮಾಡಿದ್ದಾರೆ. ನೋಡಿ, ಇದೆಲ್ಲ ವಿಗ್ರಹಗಳು ಕಳವಾಗಿದೆ, ಯಾವುದೂ ಇಲ್ಲ.
ಹೌದು.
ನೋಡಿ, ಆ ಕಡೆ ನೋಡಿದ್ದು ಒಂಬತ್ತು ಲೈನ್ಗಳು ನೋಡಿದ್ರಿ ನೋಡಿ.
ಹ್ಞೂ ಹೌದು ಹೌದು ಸರ್.
ಪೂರ್ವ ಭಾಗ ಇದು ಹನ್ನೊಂದು ಲೈನ್ ಇದೆ, ಸ್ಟೆಪ್ಸ್ಗಳಿದೆ. ಇದು ನೋಡಿ, ಮೊದಲನೇದು ಆನೆ ಸಾಲಿತ್ತು ಸೇಮ್, ಸಿಂಹ, ಹೂಬಳ್ಳಿ, ಕುದುರೆ, ಇದು ಸೇಮ್ ಇರುತ್ತೆ.
ಹ್ಞೂ ಹೌದು. ಹ್ಞೂ
ಇದ್ರಲ್ಲಿ ನೋಡಿ ಕಥೆಗಳು ಚೇಂಜ್ ಆಗ್ತಾ ಬಂತು ನೋಡಿ. ಇದು ಸಮುದ್ರ ಮಂಥನ ನೋಡಿ, ಕ್ಷೀರಸಾಗರ ಮಂಥನ.
ಹ್ಞೂ ಹೌದು.
ರಾಕ್ಷಸರು ತಲೆ ಕಡೆ, ದೇವತೆಗಳು ಬಾಲದ ಕಡೆ.
ಹಾಂ ಹಾಂ
ವಾಸುಕಿ ಎಂಬ ಸರ್ಪವನ್ನು ಹಗ್ಗ ಮಾಡಿ ಮಂದಾರ ಪರ್ವತವನ್ನು ಕಡಗೋಲು ಮಾಡಿ ಹಾಲಿನ ಸಾಗರ ಕಡಿತಿದ್ದಾರೆ ಅಮೃತಕ್ಕೋಸ್ಕರ.
ಹ್ಞೂ ಹಾಂ
ಕಡಿಬೇಕಾದ್ರೆ ಪರ್ವತ ಸಪೋರ್ಟ್ ಇರಲ್ಲ, ಅದು ಮುಳುಗ್ತಾ ಹೋಗುತ್ತೆ.
ಹ್ಞೂ ಹ್ಞೂ
ಎಲ್ಲ ವಿಷ್ಣು ಮೊರೆ ಹೋಗ್ತಾರೆ ನೋಡಿ. ವಿಷ್ಣು ಎರಡನೇ ಅವತಾರ ಕೂರ್ಮ ಅವತಾರದಲ್ಲಿ ಬಂದು ಬೆಟ್ಟನೇ ಎತ್ತಿದ್ದಾರೆ ನಮಗೆ.
ಹ್ಞೂ ಇದು
ಕೂರ್ಮ ನೋಡಿ ಆಮೆ, ಹಾಂ ಆಮೆ ನೋಡಿ. ಬಟ್ ದಾಳಿದಾಗ ಎಲ್ಲ ಹೊಡೆದಿದೆ ನೋಡಿ ಇವೆಲ್ಲ. ಈ ಕತ್ತಿಲಿ ಹೊಡೆದಿರ್ತೀವೆಲ್ಲ, ಹಾಂ ಕತ್ತಿಲಿ ಒಂದೇ ಸಮಯ ಹೊಡೆದ್ರೆ ಹೊಡೆದೋಗುತ್ತೆ.
ಎಲ್ಲ ಕತ್ತಿನಲ್ಲೇ ಕತ್ ಕಲ್ಲು ಕತ್ತರಿಸಿರೋದು.
ಬಳಬದ ಕಲ್ಲಲ್ವ, ಸಾಫ್ಟ್ ಇರುತ್ತೆ.
ಹಾಂ ಹೌದೌದು.
ಕತ್ತಿಗಳು ಅವಾಗ ಕಬ್ಬಿಣದ ಸ್ಟ್ರಾಂಗ್ ಇರ್ತವೆ. ಬಟ್ ಎಲ್ಲ ಹಿಂಗೆ ಹೊಡೆದ್ರೆ ಹೊಡೆದೋಗ್ಬಿಡುತ್ತೆ. ಇದಕ್ಕೆ ಯಾಕಂದರೆ ಹಿಂದ್ಗಡೆ ಗ್ರಿಪ್ ಇರಲ್ಲ, ಸ್ವಲ್ಪ ಇರುತ್ತಲ್ಲ, ಈಸಾಗಿ ಹೊಡೆದೋಗುತ್ತೆ.
ಹ್ಞೂ ಹ್ಞೂ ಹೌದೌದು.
ನೋಡಿದ ಮೇಲೆ ಮಕರ ಅಂತ ಹೇಳಿದ್ನಲ್ಲ, ಆ ಲೈನ್ ಹೇಳಿದ್ರೆ ಏಳು ಪ್ರಾಣಿ ಅಂತೇಳಿ, ಅದು ಗೊತ್ತಾಯ್ತಲ್ಲ ನೋಡಿ.
ಹ್ಞೂ ಹ್ಞೂ ಹೌದು.
ಹಂದಿ ದೇಹ, ಸಿಂಹದ ಕಾಲು, ಮೊಸಳೆ ಬಾಯಿ, ಆನೆ ಸೊಂಡಿಲು, ಹಸು ಕಿವಿ, ಕೋತಿ ಕಣ್ಣು ಮತ್ತು ನವಿಲಿನ ಬಾಲ ಇದೆ ಮಕರ.
ಹ್ಞೂ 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 ಹೌದು.
ಅದ್ರ ಮೇಲೆ ಬ್ರಹ್ಮನ ವಾಹನ ಹಂಸ ಇದೆ ನೋಡಿ, ಸ್ವಾನ್.
ಹ್ಞೂ
ಅದ್ರ ಮೇಲೆ ವಾದ್ಯಗೋಷ್ಠಿಗಳಿದೆ, ಡ್ಯಾನ್ಸರ್ಸ್, ಮ್ಯೂಸಿಷಿಯನ್ಸ್ ಇದ್ದಾರೆ.
ಹೌದು.
ಅದ್ರ ಮೇಲೆ ಪ್ರಣಯ ಶಿಲ್ಪ ನೋಡಿ, ಸೆಕ್ಸ್ ಬಗ್ಗೆ ತೋರಿಸಿ.
ಹಾಂ
ಅಂದ್ರೆ ನಮ್ಮ ಜೀವನದಲ್ಲಿ ನಾಲ್ಕು ಅಂಶ ಇರುತ್ತೆ.
ಹ್ಞೂ ಹ್ಞೂ
ಇದು ಧರ್ಮ, ಈ ನಾಲ್ಕು ಸಾಲು. ಇದರಲ್ಲಿ ಅರ್ಥಗಳು ಬರ್ತವೆ, ಕಥೆಗಳು ಬಂದು.
ಹೌದು.
ನಂತರ ಕಾಮ ನಮ್ಮ ಜೀವನದ ಒಂದು ಅಂಗ.
ಹೌದು.
ಅದಾದ್ಮೇಲೆ ಮೋಕ್ಷ ನೋಡಿ, ಕಿಟಕಿ ಮಾಡಿದ್ದಾರೆ.
ಹಾಂ
ಈ ಟೆಂಪಲ್ ಒಳಗಡೆ ಗಾಳಿ ಬೆಳಕಿಗೋಸ್ಕರ ಆ ಜಾಲಾಂಧ್ರಗಳು ಮಾಡಿದ್ದಾರೆ ನೋಡಿ.
ಹ್ಞೂ
ಹನ್ನೊಂದು ಲೈನು ಈ ದೇವಸ್ಥಾನ ಲಾಸ್ಟ್ವರೆಗೂ ಸೇಮ್ ಲೈನ್ ಕಂಟಿನ್ಯೂ ಆಗುತ್ತೆ.
ಹ್ಞೂ ಹ್ಞೂ
ಪ್ರೂಫ್ ಇದು ನೋಡಿ. ಥರ ಪ್ಲೈನ್ ಕಲ್ ತರ್ತಿದ್ರು, ತಂದು ಪೀಸ್ ಪೀಸ್ ಮಾಡಿ ಜೋಡಿಸ್ತಾರೆ ನೋಡಿ.
ಹಾಂ
ಪೀಸ್ ಇದು ಫಿಕ್ಸ್ ಮಾಡಿದೆ ನೋಡಿ.
ಹ್ಞೂ
ಇದು ಎಷ್ಟೇ ಮಾಡ್ಬೇಕಂದ್ರೆ ಲೈನ್ ಇದು, ಇದು ರಫ್ ಸ್ಕೆಚ್ ಇದು.
ಹ್ಞೂ ಹ್ಞೂ
ಕೆಲಸ ನಡೀತಾ ಇರಬೇಕು, ಅಷ್ಟರಲ್ಲಿ ಅಟ್ಯಾಕ್ ಆಗುತ್ತಲ್ಲ, ಕೆಲಸ ಸ್ಟಾಪ್ ಆಗುತ್ತೆ.
ಹ್ಞೂ ಸರಿ ಸರ್. ಅವ್ರನ್ನೂ ಕವರ್ ಮಾಡು ಸ್ವಲ್ಪ ದೂರದಲ್ಲಿ ನಿಂತ್ಕೊಂಡು.
ಉತ್ತರ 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 ನೈ ಬೇಟ.
ಹೂವಿನ ಸ್ಪೆಷಲ್ ಏನ್ ಗೊತ್ತಾ? ಇದು ನಾಗಲಿಂಗ ಪುಷ್ಪ ಅಂತ. ಎಸ್, ಮಧ್ಯದಲ್ಲಿ ಲಿಂಗ
ಒಳಗಡೆ ಎರಡು ಶಿವಲಿಂಗ ನೋಡಿದ್ರಲ್ಲ ನೋಡಿ, ಹೊರಗಡೆ ಎರಡು ನಂದಿ
ಹಾಂ
ನೋಡಿ, ಒಳಗಡೆ ಇದೆ ಲಿಂಗ
ಇದೆ.
ನಂದಿ.
ಚಿಕ್ಕದಾಗಿ.
ಇದೊಂದು ಆ ಕಡೆ ಬಂದಿದೆ.
ಹಾಂ
ಇದು ನಾಗ
ಬನ್ನಿ
ಎರಡಿದೆ.
ಫ್ಲವರ್.
ಅಲಂಕಾರನೂ ಕೂಡ ಇದೆ ಇದಕ್ಕೆ.
ಅಲಂಕಾರ ಹೌದು. ನಮ್ಮ ಭಾರತದಲ್ಲಿ ಇದರ ನಂದಿಗಳು ಸಾವಿರಾರು ನಂದಿಗಳಿವೆ.
ಹೌದು.
ಅದರಲ್ಲಿ ಏಳು ನಂದಿನ ಅಳತೆ ಮಾಡಿದ್ದಾರೆ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಹೈಟ್ ಅಂಡ್ ಸೈಜಲ್ಲಿ.
ಹ್ಮ್. ಹಾ.
ಫಸ್ಟ್ ಬಿಗ್ಗೆಸ್ಟ್ ನಂದಿ ಇಂಡಿಯಾದಲ್ಲಿ ನಾವು ನೋಡಿದ್ರೆ ಲೇಪಾಕ್ಷಿ ಇದೆ, ಆಂಧ್ರ.
ಹ್ಮ್. ಲೇಪಾಕ್ಷಿ ಟೆಂಪಲ್, ಆಂಧ್ರ.
ಹೌದು.
ಹ್ಮ್.
ಸೆಕೆಂಡ್ ಇದೆ ತಂಜಾವೂರು, ತಮಿಳುನಾಡು.
ಹ್ಮ್.
ಥರ್ಡ್ ಮೈಸೂರು ಇದೆ, ಚಾಮುಂಡಿ ಬೆಟ್ಟ.
ಹೌದು.
ಫೋರ್ತ್ ಬ್ಯಾಂಗ್ಳೂರು ಇದೆ, ಬಸವನಗುಡಿ ಬುಲ್ ಟೆಂಪಲ್.
ಹಾ.
ಫಿಫ್ತ್ ಮತ್ತು ರಾಮೇಶ್ವರಂ ಇದೆ, ತಮಿಳುನಾಡು.
ಹ್ಮ್.
ನೋಡಿ, ಸಿಕ್ಸ್ತ್ ಬಿಗ್ಗೆಸ್ಟ್ ಅದು.
ಹ್ಮ್. ಅದು.
ಹಾಂ, ಸೆವೆಂತ್ ಬಿಗ್ಗೆಸ್ಟ್ ಇದು ಬರುತ್ತೆ.
ಓ.
ಅದು ನೈನ್ ಫೀಟ್ ಹೈಟ್ ಬರುತ್ತೆ, ಸಿಂಗಲ್ ಪೀಸ್. ಇದು ಏಯ್ಟ್ ಫೀಟ್ ಹೈಟ್ ಬರುತ್ತೆ, ಇದು ಕೂಡ ಸಿಂಗಲ್ ಪೀಸ್.
ಹ್ಮ್. ಹಾ.
ಇದು ಹೈಟಲ್ಲಿ ಸೆವೆಂತ್, ಬಟ್ ಡೆಕೋರೇಷನ್ ಇದೆಯಲ್ಲ, ಇಂಡಿಯಾದಲ್ಲೇ ಫಸ್ಟ್ ಒನ್ ಡೆಕೋರೇಷನ್ ಇನ್ನೊಂದು ಕೊಟ್ಟಿದೆ.
ಹ್ಮ್. ಹಾ. ಈ ನಂದಿ ವಿಶೇಷತೆ ಅದು.
ಹೌದು, ವಿಶೇಷತೆ ನೋಡಿ, ಹೂವಿನ ಸರ, ನೆಕ್ಲೆಸ್ಗಳು ನೋಡಿ, ಗಂಟೆ ಸರ ನೋಡಿ, ಚಿಕ್ಕದು ದೊಡ್ಡದು ಎರಡೂ ಇದೆ, ರೌಂಡ್ದಿದೆ ಮತ್ತು ಉದ್ದನದಿದೆ.
ಹ್ಮ್. ಹ್ಮ್. ಹೌದು. ಹಾ. ಹ್ಮ್ ಹ್ಮ್.
ಮತ್ತು ಕಿರೀಟ ತೋರಿಸು ನೋಡಿ ತಲೆಗೆ.
ಹೌದು ಸರ್.
ನೋಡಿ, ರಕ್ತನಾಳ ಇದೆ ನೋಡಿ, ನರಗಳು ಕಾಣಿಸುತ್ತೆ, ಬ್ಲಡ್ ವೆಸಲ್ಸ್ ಇದೆ.
ಒಂದು ನಂದೀಶ್ವರಂಗೆ ಕಿರೀಟನೂ ಕೂಡ ಹಾಕಿದ್ದಾರೆ.
ಹಾಂ, ಕಿರೀಟ ಇದೆ ನೋಡಿ, ನೋಡಿ ರಕ್ತನಾಳಗಳಿದೆ.
ಹ್ಮ್.
ಆ ಮುಖದಲ್ಲಿ ಮಿರರ್ ಥರ ಪಾಲಿಶ್ ಬರುತ್ತೆ ನೋಡಿ, ಕೈ ತೋರಿಸಿ ಅಲ್ಲಿ, ಇದು ಕೆಳಗಡೆ ಅಲ್ಲಿ ಹಾಗೆ ಅಲ್ಲಿ ನೋಡಿ, ಕಾಣಿಸುತ್ತೆ ಕೈ, ಹಾಂ, ರಿಫ್ಲೆಕ್ಷನ್ ಕಾಣಿಸುತ್ತೆ.
ಹಾ. ಇಲ್ಲಿ. ಹಾ, ಕಾಣಿಸುತ್ತೆ. ಹೌದು, ಮಿರರ್ ಮಿರರ್ ತರ.
ಸುಮಾರು ಒಂಬ ಒಂಬೈನೂರು, ಹೌದು, ಒಂಬೈನೂರು ವರ್ಷ ಆಗಿದೆ ಇದು ಕೆತ್ತನೆ ಮಾಡಿ. ನೋಡಿ, ಮಿರರ್ ಥರ ಪಾಲಿಶ್ ಕಾಣಿಸುತ್ತೆ ನೋಡಿ.
ಹಾ. ಹೌದು ಸರ್.
ಮಲಗಿದೆ ನೋಡಿ, ಚರ್ಮದ ರಿಂಕಲ್ಸ್ ಬರುತ್ತಲ್ಲ, ಆ ಸ್ಕಿನ್ ಫೋಲ್ಡಿಂಗ್ ಎಲ್ಲ ಇದೆ ನೋಡಿ ನೆಕ್ಕಲ್ಲಿ.
ಹ್ಮ್. ಹಾ, ಇದು.
ಹಾಂ, ನ್ಯಾಚುರಲ್ ಅದು.
ಹ್ಮ್.
ಇಲ್ಲಿದೆ ನೋಡಿ, ರಿಂಕಲ್ಸ್ ಇದೆಯಲ್ಲ, ಸ್ಕಿನ್ ಫೋಲ್ಡಿಂಗ್ ನ್ಯಾಚುರಲ್ ಆಗಿದೆ.
ಹೌದು.
ಯಾಕಂದರೆ ರಾಣಿ ಟೆಂಪಲ್ ಇದು, ಹೆಣ್ಣನ್ನು ಅಲಂಕಾರಕ್ಕೆ ಶೃಂಗಾರಕ್ಕೆ ಹೋಲಿಸ್ತಾರೆ.
ಹಾ. ಹೌದು.
ಈ ನಂದಿನೂ ಅಲಂಕಾರ ಮಾಡಿದ್ದಾರೆ.
ಹ್ಮ್.
ಅದು ರಾಜನ್ ಟೆಂಪಲ್ ಒಂದಡಿ ದೊಡ್ಡದು, ಇದು ರಾಣಿ ಟೆಂಪಲ್ ಅಲಂಕಾರ ತುಂಬ ಚೆನ್ನಾಗಿದೆ.
ಹಾ. ಹ್ಮ್.
ಒಂದು ರೌಂಡ್ ನೋಡ್ಕೊಬನ್ನಿ.
ಅಂದ್ರೆ ಒಂದು ನಂದಿನ ಯಾವ ರೀತಿ ನಿಜವಾದ ನ್ಯಾಚುರಲ್ ಆಗಿ ಏನ್ ನೋಡಿದ್ರೆ.
ಹ್ಞೂ, ಹಾಂ, ಮಾಡಬೇಕು, ಯಾವ ಥರ ಮಾಡಬೇಕು ಅದೇ ರೀತಿ ಇದೆ ನೋಡಿ.
ಹಾ.
ಮಲಗಬೇಕಾದ್ರೆ ಎರಡು ಕಾಲು ಮಧ್ಯೆ ಬಾಲ ಹಾಕುತ್ತೆ, ಗ್ರಿಪ್ ಹಾಕೊಳ್ಳೋದು.
ಹೌದು ಹೌದು.
ಮುಖದ ಫೇಸ್ ಈ ಕಡೆ ಈ ಕಡೆ ಬೆಂಡ್ ಆಗಿದೆ ನೋಡಿ, ಸ್ಟ್ರೈಟ್ ಇಲ್ಲ.
ಹ್ಮ್. ಹಾ. ಹೌದು.
ಯಾಕಂದರೆ ಬಾಡಿ ವೆಯ್ಟನ್ನು ಬ್ಯಾಲೆನ್ಸ್ ಮಾಡುತ್ತೆ ಮಲ್ಕೊಳ್ಳೋದು, ಇಲ್ಲ ಅಂದರೆ ಅದು ಬಿದ್ದೋಗ್ಬಿಡುತ್ತೆ ಆ ಕಡೆ.
ಹ್ಮ್. ಹಾ.
ನ್ಯಾಚುರಲ್ ತೋರಿಸ್ ನೋಡಿ, ಬಿಗ್ ಹಂಪ್ ಇದೆ, ಕಿವಿಗಳು ಯಾವಾಗಲೂ ಅಲರ್ಟ್ ಆಗಿರ್ತವೆ ನೋಡಿ.
ಹ್ಮ್. ಹೌದು.
ಗೊಡ್ಸು ಗೆಣ್ಣುಗಳೆಲ್ಲ ನ್ಯಾಚುರಲ್ ಆಗಿದೆ,
ಹ್ಮ್.
ನ್ಯಾಚುರಲ್ ಸಿಟ್ಟಿಂಗ್ ಪೋಸ್ಟರ್ಸ್ ಮಾಡಿದೆ, ತುಂಬ ಚೆನ್ನಾಗಿದೆ ನಂದಿ.
ಹ್ಮ್.
ಬಟ್ ಲೋಕಲ್ ನೋಡಿದ ಮೇಲೆಲ್ಲ ಹೆಸರೆಲ್ಲ ಬರೆಯೋದು, ಇನ್ಸಿಲ್ ಬರೆಯೋದು.
ಹ್ಮ್. ಈ ಈಗಿನ ಕಲಾವಿದ್ರದ್ದು ಈಗಿನ ಕಲಾವಿದ್ರದ್ದು ಕೈ ಚಳಕ.
ಹ್ಞೂ ಹೌದು, ಸ್ಕ್ರಾಚ್ ಹೌದು. ನೋಡಿ, ಒಂದು ಯಾರೋ ಎಷ್ಟು ಇರಪ್ಪ ಅಂತ ಹೆಸರು ಬರ್ಬಿಟ್ಟಿದೆ ನೋಡಿ.
<laughs>
ಸೆಕ್ಯೂರಿಟಿ ಇಲ್ಲ, ನಮ್ಮವರೇ ಹಾಳು ಮಾಡಿದ್ದಾರೆ ಜ.
ಹೌದು, ಬ್ರಿಟಿಷ್ನವ್ರು ಬೇಕಾಗೇ ಇರಲಿಲ್ಲ.
ಅದಕ್ಕೆ ಮುಟ್ಟಬೇಡಿ ಅಂತ ಎಲ್ಲ ಕಡೆ ಬೋರ್ಡ್ ಹಾಕಿದ್ರು.
ಹೌದು ಸರ್. ಬಾ ಬೇಗ.
ನೋಡಿ, ಆ ಕಡೆ ನೋಡಿದ್ದು ಹೊಯ್ಸಳೇಶ್ವರ, ಇದು ಶಾಂತಲೇಶ್ವರ.
ಹಾ ಹಾ
ಇದು ದ್ವಿಕೂಟ ಅಂತ ಹೇಳಿದ್ನಲ್ಲ, ಎಲ್ಲ ಎರಡೆರಡಿದೆ.
ಹ್ಮ್
ಅದು ಗರ್ಭಗುಡಿ ಎರಡಿದೆ, ಆ ಕಡೆ ಒಂದು ಪ್ರಾರ್ಥನಾ ಮಂಟಪ ಎರಡಿದೆ, ಇದು ನವರಂಗ ಸ್ಟೇಜು ಎರಡಿದೆ.
ಹ್ಮ್ ಇದು
ಹೌದು, ಸ್ಟೇಜ್. ಆ ಕೂತು ನೋಡ್ತಿದ್ದ ಜಾಗ ನೋಡಿ, ಕಕ್ಷಾಸನ ಸಿಟ್ಟಿಂಗ್ ಗ್ಯಾಲರಿ ಇದೆ ನೋಡಿ. ರಾಜಪುರಿ ಕೂತು ನೋಡ್ತಿದ್ದ ಜಾಗ
ಇಲ್ಲಿ ಕುತ್ಕೊಂಡು ನೋಡ್ತಾ ಇದ್ರು.
ನೋಡ್ತಾ ಇದ್ರು. ಹೌದು, ಸೇಮ್ ಕಂಬಗಳೆಲ್ಲ ಅದೇ ಥರ ಇದೆ.
ಹೌದು, ಅಂದ್ರೆ ಇಲ್ಲಿ ಕುತ್ಕೊಂಡು ನೋಡ್ತಾ ಇದ್ದವರೆಲ್ಲ ರಾಜವಂಶಕ್ಕೆ ಸಂಬಂಧಪಟ್ಟದವ್ರು ಮಾತ್ರ.
ಬಟ್ ಇದು ಕೆಲಸ ರಾಜವಂಶಗಳು. ಹೌದು ಹೌದು, ರಾಜಪುರಿ.
ಅಂದ್ರೆ ಸ ಇವರು ಹೊರಗಡೆಯಿಂದ ಇದ್ರವ್ರಿಗೆ.
ಹೊರಗಡೆಯಿಂದ ಜನಗಳಿಗೆ ಅವಾಗ ಅವಕಾಶ ಇರ್ತಿರ್ಲಿಲ್ಲ. ಯಾಕಂದ್ರೆ ರಾಣಿ ಸ್ವತಃ ಡ್ಯಾನ್ಸರ್ ಅಲ್ವಾ, ರಾಣಿ ನಾಟ್ಯ ಮಾಡೋರು ಬೇರೆಯವರಿಗೆಲ್ಲ ಅವಕಾಶ ಇರ್ತಿರ್ಲಿಲ್ಲ.
ಹಾ ಹೌದೌದು. ಹಾ
ಮ್ಯೂಸಿಷಿಯನ್ಸ್ ಇರ್ತಿದ್ರು, ಬಟ್ ಈಗ ರಾಜರಿಗೆ ಅವಕಾಶ ಇರ್ತಿತ್ತು, ರಾಜಪರಿವಾರಗಳು.
ಹಾ ಹೌದು.
ನೋಡಿ, ಸರ್ಕಾರದವರು ಒಂದು ನಾಲ್ಕು ವಿಗ್ರಹಗಳು ತಂದಿಟ್ಟಿದ್ದಾರೆ ಅಂತ ಹೇಳ್ತಲ್ಲ ನೋಡಿ, ವಿಗ್ರಹಗಳು ನೋಡಿ, ಮೂಲ ವಿಗ್ರಹಗಳಲ್ಲ ನೋಡಿ, ತಂದಿಟ್ಟಿದ್ದಾರೆ.
ಹಾ
ಆ ಬೆಳಕು ಬೀಳೋದಕ್ಕೆ ಒಂದು ನಾಲ್ಕು ನೋಡಿದ್ರು ಶಿವ ನಟ, ಹಾಂ ಹೊರಗಡೆ ಸಿಕ್ಕಿರೋ ತಂದಿಟ್ಟಿದ್ದಾರೆ.
ಅಂದ್ರೆ ಇದು ಬೇರೆ ಕಡೆ ಇದ್ದಿದ್ದು, ಇಲ್ಲಿಂದಲ್ಲ.
ಶಿವ ನಟರಾಜ ವಿಗ್ರಹ ತಂದಿಟ್ಟಿದ್ದಾರೆ ಹಾಗೆ.
ಹಾ ಇದು ನಟರಾಜ ಸ್ವಾಮಿ ವಿಗ್ರಹ ಇದು.
ಹೌದು, ನಟರಾಜ, ಹೌದು, ಶಿವ.
ಅಂದ್ರೆ ಇದು ಹೊಯ್ಸಳರದ್ದೇನಾ ಅಥವಾ ಏನು?
ಹೊಯ್ಸಳರದೇ ಹೊರಗಡೆ ಇತ್ತಲ್ಲ, ಇನ್ನೂ ಒಂದು ಎರಡು ಸಲ ಹೊಡೆದೋಗಿದೆ.
ಹಾ ಹಾ
ಅಲ್ಲಿ ಎಲ್ಲಾಗಿದ್ರು ವಿಗ್ರಹ ಸಿಗ್ತವೆ, ಅದ್ರಲ್ಲಿ ಆರಿಸಿ ತಂದು ಸಿಕ್ಕಿರೋದು ಯಾವುದೋ ಒಂದು ಇಟ್ಟಿದ್ದಾರೆ, ಮೂಲ ವಿಗ್ರಹ ಅಲ್ಲ.
ಹ್ಮ್ ಹ್ಮ್
ಬಟ್ ಈ ಟೆಂಪಲ್ ಕಟ್ಟೋದಕ್ಕೆ ಮಂತ್ರಿ ಒಬ್ಬನೇ ಕಟ್ಸಿಲ್ಲ, ಜನಗಳು ದಾನ ಕೊಟ್ಟು ಈ ದೇವಸ್ಥಾನ ಕಟ್ಸಿದ್ದಾರೆ.
ಹಾ
ಆ ದಾನ ಕೊಟ್ಟು ಶಾಸನ ಇದೆ ನೋಡಿ ಇಲ್ಲಿ.
ಓ
ನೋಡಿ, ಎರಡು ಭಾಷೆ ಇದೆ ನೋಡಿ.
ಹೌದು.
ಮೇಲಿರೋದು ಸಂಸ್ಕೃತ ನೋಡಿ, ಸಾಂಸ್ಕೃತ.
ಹಾ, ಮೇಲ್ಗಡೆ ಇರೋದು.
ಇದು ಹಳೆಗನ್ನಡದಲ್ಲಿ ಇದೆ.
ಹ್ಮ್
ಇವುಗಳಿಗೆ ದಾನ ಶಾಸನಗಳು.
ಹೌದು.
ಬಟ್ ಒಂಬೈನೂರು ವರ್ಷ ಆಗಿದೆ, ಬಳಬದುಕಲ್ಲಲ್ವಾ, ಅಕ್ಷರ ಅಳಿಸೋಗಿದೆ ನೋಡಿ, ಎಲ್ಲ ಸ್ಕ್ರಾಚಸ್ ಆಗಿದೆ.
ಹ್ಮ್ ಅಂದ್ರೆ ಏನ್ ಹೇಳುತ್ತೆ ಸರ್ ಇದು ಸ ಶಾಸನ?
ದಾನ ಏನೇನು ಕೊಟ್ಟಿರ್ತಾರೆ ಇದು ಕಟ್ಟೋದಕ್ಕೆ ಕೊಡ್ತಾರಲ್ಲ ದಾನಗಳು, ಈಗಲೂ ಹಾಕ್ತಾರೆ ನೋಡಿ ಟೆಂಪಲಲ್ಲಿ.
ಹಾ ಹಾ
ಇಂಥರ ಹೆಸರು ಅಡ್ರೆಸ್ ಹಾಕ್ಬಿಟ್ಟು ಕೊಡುಗೆ ಐನೂರು ಸಾವಿರ ಒಂದು ಲಕ್ಷ ಕೊಟ್ಟಿದ್ದಾರೆ ಅಂತ ಹಾಕ್ತಾರಲ್ಲ, ಅದೇ ಥರ ಆಗಲೂ ದಾನಗಳು ಕೊಟ್ಟು ಶಾಸನಗಳು ಮಾಡಿದ್ದಾರೆ.
ಕೊಡುಗೆ ಕೊಡುಗೆ. ಹ್ಮ್ ಹ್ಮ್ ಹ್ಮ್
ಇದನ್ನೇ ದಾನ ಶಾಸನಗಳು ಅಂತ ಮಾಡಿದ್ದಾರೆ.
ಹಾ ಅಂದ್ರೆ ಬೇರೆ ಕಡೆ ಇದ್ದ ಶಾಸನ ಇಲ್ಲಿ ತಂದು ಹಾಕಿದಾರ ಅಥವಾ ದೇವಸ್ಥಾನ ಕಟ್ಬೇಕಾದ್ರೆ?
ಇಲ್ಲ ಇಲ್ಲ, ಗೋಡೆ ಮೇಲೆ ಬರೆದಿರೋದು, ಗೋಡೆ ಮೇಲೆ ಕಡಿ ಇದು ಗೋಡೆ ಫಿಕ್ಸ್ ಮಾಡಿಕೊಂಡೇ ಬರೆದಿದ್ದಾರೆ.
ಓಕೆ ಓಕೆ.
ಬೇರೆ ತಂದು ಮಧ್ಯ ಮಧ್ಯೆ ಫಿಕ್ಸ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಒಂದ್ರ ಮೇಲೆ ಒಂದು ಕಲ್ ಕಲ್ಲು ಕೂತಿದೆ, ಬೇರೆ ತಂದು ಫಿಕ್ಸ್ ಮಾಡೋಕ್ಕಾಗಲ್ಲ.
ಹ್ಮ್ ದೇವಸ್ಥಾನ ಕಟ್ಬೇಕಾದ್ರೆ ಮಾಡಿರೋದು ಅದು.
ಕಟ್ಬೇಕಾದ್ರೆ ಮಾಡಿರೋದು. ಹೌದು ನೋಡಿ, ಎರಡು ಟೆಂಪಲ್ ಅಂತ ಹೇಳ್ದಲ್ಲ, ಅದ್ರ ಮಧ್ಯಭಾಗ ಇದು, ಆ ಕಡೆ ಒಂದು ಟೆಂಪಲ್, ಈ ಕಡೆ ಒಂದು ಟೆಂಪಲ್.
ಹ್ಮ್
ಇದು ಕೂಡ್ಸೋದಕ್ಕೋಸ್ಕರ ಒಂದು ಗುಡಿ ಮಾಡಿದ್ರಲ್ಲ, ಇದರಲ್ಲೂ ಶಿವಲಿಂಗ ಕಳವಾಗಿದೆ, ಪೀಠ ಬಿಟ್ಟಿದ್ದಾರೆ, ಶಿವಲಿಂಗ ತಗೊಂಡು ಹೋಗಿದೆ.
ಹ್ಮ್ ಹಾ ಹಾ ನದಿಗಳ್ರ ಕೆಲಸ ಇದು.
ಹೌದು ನೋಡಿ, ಇದು ಕೆಲಸ ಅರ್ಧಂಬರ್ಧ ಆಗಿದೆ.
ಹ್ಮ್ ಇಲ್ಲಿ ಫಿನಿಶಿಂಗ್ ಆಗಿಲ್ಲ ಇಲ್ಲಿ.
ಹೌದು, ಯಾಕಂದ್ರೆ ಒಳಗಡೆ ಕೆಲಸ ನಡಿಬೇಕಾದ್ರೆ ದಾಳಿ ಆದ್ರಿಂದ ಬೇಲೂರು ಒಳಗಡೆ ಚಂದ, ಹಳೇಬೀಡು ಹೊರಗಡೆ ಚಂದ.
ಹಾ ಹಾ ಹೊರಗಡೆ ಚಂದ.
ಹೌದು, ಹೆಚ್ಚು ಕೆಲಸ ಹೊರಗಡೆ ಇದೆ.
ಹೌದು.
ಈ ಟೆಂಪಲಲ್ಲಿ
ಹಾ
ಈ ಟೆಂಪಲಲ್ಲಿ ಟೋಟಲಿ ವಿಗ್ರಹಗಳು ನಾನು ಹೇಳ್ದಲ್ಲ, ಚಿಕ್ಕದು ದೊಡ್ಡದು ಎಲ್ಲ ಸೇರಿಬಿಟ್ಟು ಇಪ್ಪತ್ತು ಸಾವಿರ ವಿಗ್ರಹಗಳಿವೆ.
ಹಾ
ಸಾವಿರ.
ಇಪ್ಪತ್ತು ಸಾವಿರ.
ಅದರಲ್ಲಿ ಒಂದೊಂದು ಕಲ್ಲಿಗೂ ಕಥೆ ಇದೆ.
ಹ್ಮ್
ಹೇಳಬೇಕಂದ್ರೆ ಒಂದು ಗಂಟೆ ಒಂದು ದಿನದಲ್ಲಿ ಆಗಲ್ಲ. ಈ ದೇವಸ್ಥಾನ ಕಲಾಸಾಗರ ತಿಳ್ಕೊಬೇಕಂದ್ರೆ ಒಂದು ವಾರ ಬೇಕಾಗುತ್ತೆ.
ಹೌದು. ಹ್ಮ್ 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 ಆ ರೀತಿ ನೋಡು.
ಅದ್ರಲ್ಲೇನೊಂದು ನಾವು ಕ್ರಿಕೆಟಲ್ಲಿ ಹೈಲೈಟ್ಸ್ ಬರುತ್ತಲ್ಲ, ಫೋರ್ ಸಿಕ್ಸ್ ಆ ಥರ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ನಿಮ್ಗೆ ಹೇಳೋದು.
ಹೌದು.
ಅದನ್ನು ನನ್ನ ಹೆಸರು ರಂಗಸ್ವಾಮಿ ಅಂತ. ಅವರು ಡಿಪಾರ್ಟ್ಮೆಂಟ್ ಡಿಗ್ರಿ ಆದ್ಮೇಲೆ ಆರು ತಿಂಗಳು ಟ್ರೈನಿಂಗ್ ಕೊಟ್ಟಿದ್ದಾರೆ, ಲೈಸೆನ್ಸ್ ಬ್ಯಾಡ್ಜ್ ಕೊಡ್ತಾರೆ, ಬಟ್ ಸ್ಯಾಲ್ರಿ ಕೊಡೋದು ಎಷ್ಟು ಹೋಗ್ಬೇಕಂತ ಫಿಕ್ಸ್ ಮಾಡ್ತಾರೆ.
ಹಾ ಹಾ ಓಕೆ. ಹ್ಮ್ ಓಕೆ.
ನಾವು ಇಪ್ಪತ್ತು ಜನ ಗೈಡ್ಸ್ ಇದ್ದೀವಿ, ಎಲ್ಲ ಒಟ್ಟಿಗೆ ಹಾಕಿ ಹಂಚ್ಕೊಳ್ಳೋ ಥರ ವ್ಯವಸ್ಥೆ ಮಾಡಿದ್ದಾರೆ.
ಹ್ಮ್ ಹೌದು.
ಇದೇ ನಮ್ಮ ಸಂಬಳ. ಓಕೆ, ನಿಮ್ಮ ಮುಂದಿನ ಪ್ರಯಾಣ ಸುಖಕರವಾಗಿರಲಿ. ಧನ್ಯವಾದಗಳು. Thank you. Have a nice journey. Thank you.
ನೀವು ಒಂದು ರೌಂಡ್ ನೋಡಿ, ಫೋಟೋ ಎಲ್ಲ ತಗೊಬೋದು, ತಗೊಳ್ಳಿ.
ಅಷ್ಟೇ ಅಲ್ಲ ಸರ್?
ಎಲ್ಲಿ ಬೇಕಾದ್ರೂ ಫೋಟೋ ತಗೊಬೋದು, ಒನ್ ಟೈಮ್ ಯೂಸ್ ಮಾಡಿ.
ಮೊಬೈಲ್ ಕೊಡು.